Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ 17ನೇ ಆವೃತ್ತಿಯ IPL T20 cricket tourney ಮತ್ತು 2020 ವಿಶ್ವಕಪ್ ಕುರಿತು ಸಂವಾದ ನಡೆಸಿಕೊಡುತ್ತಾರೆ ಭಾರತ cricket ತಂಡದ ಮಾಜಿ ಆಟಗಾರರಾದ ದೊಡ್ಡ ಗಣೇಶ್ ಹಾಗೂ ಕ್ರೀಡಾ ವರದಿಗಾರರಾದ ಗಿರೀಶ್ ದೊಡ್ಡಮನಿ.
ನಮಸ್ಕಾರ, ನಾನು ಗಿರೀಶ್ ದೊಡ್ಡಮನಿ, ಕ್ರೀಡಾ ಪತ್ರಕರ್ತ. ಇವತ್ತು ಈ ಕ್ರೀಡಾ ಸಂವಾದ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಭಾರತ ಟೆಸ್ಟ್ cricket ತಂಡವನ್ನು ಪ್ರತಿನಿಧಿಸಿದಂತಹ ಶ್ರೀ ದೊಡ್ಡ ಗಣೇಶ್ ಅವರು. ಕರ್ನಾಟಕ ಕ್ರಿಕೆಟಿಗರಲ್ಲಿ ಪ್ರಮುಖವಾದ ಹೆಸರು ಮತ್ತು ಕರ್ನಾಟಕ ಕ್ರಿಕೆಟ್ಗೆ ಇವರ ಕೊಡುಗೆನೂ ಬಹಳ ದೊಡ್ಡದು. ಒಬ್ಬ ವೇಗದ ಬೌಲರ್ ಆಗಿ ಕರ್ನಾಟಕ ತಂಡವನ್ನು ಮತ್ತು ಭಾರತ ತಂಡವನ್ನು ಪ್ರತಿನಿಧಿಸಿದ ದೊಡ್ಡ ಗಣೇಶ್ ಅವರು ನಿವೃತ್ತಿಯ ನಂತರ ಕೋಚ್ ಕೂಡ ಆಗಿ, ಸೆಲೆಕ್ಟರ್ ಆಗಿ ಕ್ರಿಕೆಟ್ಗೆ ತಮ್ಮದೇ ಆದಂತಹ ಕಾಣಿಕೆ ಕೊಟ್ಟವರು. ಇವತ್ತು ನಮ್ಮೊಂದಿಗೆ ಇತ್ತೀಚೆಗೆ ಮುಗಿದಂತಹ Indian Premier League 2020 tournament ಮತ್ತು 2020 ವಿಶ್ವಕಪ್ ಟೂರ್ನಿಯ ಬಗ್ಗೆ ಸಂವಾದ ನಡೆಸಲಿಕ್ಕಂತ ನಮ್ಮೊಂದಿಗಿದ್ದಾರೆ. ನಮಸ್ಕಾರ ದೊಡ್ಡ ಗಣೇಶ್ ಅವರೇ, ತಮಗೆ ಸ್ವಾಗತ.
ನಮಸ್ಕಾರ ಗಿರೀಶ್.
ಬಹುಶಃ 2 ತಿಂಗಳು ಈ IPL ಅನ್ನುವಂತಹ ಒಂದು 2020 ಹಬ್ಬ ಇಡೀ ದೇಶವನ್ನು ಒಂಥರ ಮೋಡಿ ಮಾಡಿಬಿಟ್ಟಿತ್ತು. ರನ್ಗಳ ಮಳೆ, ಬೌಂಡ್ರಿ ಸಿಕ್ಸರ್ಗಳು, ದಾಖಲೆಗಳು, ಬೌಲರ್ಗಳ ಕೌಶಲ್ಯದ ಟೆಸ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ಹೊಡೆದ್ರೆ ಸಿಕ್ಸ್ ಅಂತಲೇ ಬ್ಯಾಟ್ಸ್ಮನ್ ಬರೋದೇ ಸಿಕ್ಸ್ ಬೌಂಡ್ರಿ ಹೊಡೆಯುವಂತಹ ಮಾದರಿ ಈ IPL. ಎಷ್ಟೋ ರೋಚಕ ಪಂದ್ಯಗಳನ್ನು ನೋಡಿದ್ವಿ. ಇದೆಲ್ಲದರನ್ನು ದಾಟ್ಕೊಂಡು ಕೋಲ್ಕತ್ತಾ ನೈಟ್ ರೈಡರ್ಸ್ ಈ ಪ್ರಶಸ್ತಿಯನ್ನು ಗೆದ್ಕೋತು ಈ ಸರ್ತಿ. ಈ ಟೂರ್ನಮೆಂಟ್ ಶುರುವಾಗೋಕ್ಕಿಂತ ಮೊದಲು ಭಾಳಷ್ಟು ಪ್ರಿಡಿಕ್ಷನ್ಸ್ ಇತ್ತು. RCB ಗೆಲ್ಲತ್ತೆ, ಚೆನ್ನೈ ಸೂಪರ್ ಕಿಂಗ್ ಗೆಲ್ಲತ್ತೆ, ಸನ್ರೈಸರ್ಸ್ ಗೆಲ್ಲತ್ತೆ, ಪಂಜಾಬ್ ಕಿಂಗ್ಸ್ ಗೆಲ್ಬೋದು ಅಂತ ಏನೇನೋ ಪ್ರಿಡಿಕ್ಷನ್ಸ್ ಇತ್ತು. ಆದರೆ 5 ಸಲ ಗೆದ್ದಂತಹ ಮುಂಬೈ ಆಗಲಿ, 5 ಸಲ ಗೆದ್ದಂತಹ ಚೆನ್ನೈ ಆಗಲಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಲಿಲ್ಲ. ಕೋಲ್ಕತ್ತಾ ನೈಟ್ ರೈಡರ್ಸ್ ಶ್ರೇಯಸ್ ಅಯ್ಯರ್ ಅವರ ಒಂದು ನಾಯಕತ್ವದಲ್ಲಿ ಮತ್ತು ಗೌತಮ್ ಗಂಭೀರ್ ಅವರ ಒಂದು ಮೆಂಟರ್ಶಿಪ್ಪಲ್ಲಿ, ಚಂದ್ರಕಾಂತ್ ಪಂಡಿತ್ ಅವರ ಕೋಚಿಂಗಲ್ಲಿ ಬಹಳ ಒಂದು ಒಳ್ಳೆಯ ಕ್ರಿಕೆಟನ್ನು ನಮಗೆಲ್ಲ ತೋರಿಸ್ಕೊಡ್ತು. ಜೊತೆಗೆ ಅವರ ಮೂರನೇ ಪ್ರಶಸ್ತಿ, 10 ವರ್ಷದ ನಂತರ ಪ್ರಶಸ್ತಿ ಗೆದ್ದಿದ್ದಾರೆ. ಈ ಒಂದು ಟರ್ನ್ ಅರೌಂಡ್ ಅಂತ ಏನು ಹೇಳ್ತೀವಿ, ಒಂದು ಹೊಸತನ, ಅವರು ತೋರಿಸಿದಂತಹ ಟೀಮ್ ವರ್ಕ್, ತಾವು ಒಬ್ಬ ಆಟಗಾರನಾಗಿ ಒಬ್ಬ ಕೋಚ್ ಆಗಿ ಹೇಗೆ ನೋಡ್ತೀರಿ?
ಗಣೇಶ್ ಅವರೇ?
ನೋಡಿ, ನಾ ಏನು ಹೇಳಬೇಕಂದ್ರೆ ಇದು ಪ್ರಿಪ್ರೇಷನ್ ಒಂದು ಪ್ರೋಸೆಸ್ಸು. ಇದು ತುಂಬ ಚೆಂದಾಗಿ ಒಂದು ಪ್ರೋಸೆಸ್ ಮಾಡಿದ್ದಾರೆ. ಇದಕ್ಕೆ ಅಭಿಷೇಕ್ ನಾಯರ್ ಅವರು ಬಾಂಬೆಗೆ ಆಡಿದರು. ಬಾಂಬೆಗೆ ಅವರು ಭಾಳಷ್ಟು ರಂಜಿ ಟ್ರೋಫಿಗಳನ್ನ ಗೆಲ್ಲಿಸಿದ್ದಾರೆ. ಅವರು ಕೂಡ ಅದು ಟ್ಯಾಲೆಂಟ್ ಸ್ಕೌಟ್ ಆಗಿದ್ದರು. ಇವ್ರಂದರೆ ಏನಂದ್ರೆ ಒಂದು ಟೀಮ್ ಎಫರ್ಟ್ ಆಗಿ ಇದಕ್ಕೆ ಮಾಡಿರೋದು, ಟೀಮ್ ಎಫರ್ಟಿಂದ ಇವ್ರು ಗೆದ್ದಿರೋದು. ಇವಾಗ ನೀವು ಚಂದ್ರಕಾಂತ್ ಪಂಡಿತ್ ಕೇಳಿದರೆ ಅವರು ಡೊಮೆಸ್ಟಿಕ್ ಕ್ರಿಕೆಟಲ್ಲಿ ಅವರು ಒಂದು ಹೆಸರುವಾಸಿಯನ್ನು ಪಡ್ಕೊಂಡಿರೋದು. ಯಾಕಂದರೆ ಅವ್ರು ಹೋಗಿದ್ದ ಕಡೆ ಎಲ್ಲ ಗೆದ್ದಿದ್ದಾರೆ. ಇವರು ವಿದರ್ಭಾಗ ಹೋದರು, ಅಲ್ಲಿ ಗೆದ್ದರು, MPಗೆ ಹೋದರು, ಅಲ್ಲಿ ಗೆದ್ದರು. ಇವಾಗ ಅವರು KKRಗೆ ಬಂದರು, KKRಲ್ಲೂ ಕೋಚ್ ಆಗಿ ಅವರು ಗೆದ್ದಿದ್ದಾರೆ. ಅಂದರೆ ಏನಂದರೆ ಅವರು ಇಂಡಿಯನ್ ಡೊಮೆಸ್ಟಿಕ್ ಕ್ರಿಕೆಟ್ನ ಹತ್ರವಾಗಿ ಆಳವಾಗಿ ನೋಡಿದ್ದಾರೆ ಚಂದ್ರಕಾಂತ್ ಪಂಡಿತ್. ಇದು ಗೆಲುವಿಗೆ ಪ್ರಮುಖ ಕಾರಣ ಚಂದ್ರಕಾಂತ್ ಪಂಡಿತ್ ಅಂತ ಹೇಳ್ಬೋದು.
ಹೌದು.
ಅದೇ ರೀತಿ ಗೌತಮ್ ಗಂಭೀರ್ ಇರ್ಬೋದು, ಅವರು ಕೂಡ ಇವಾಗ ಮೆಂಟರ್ ಮಾಡಿದ್ರು KKRನ. ಅವ್ರಿಗೆ ಏನಂದರೆ ಹಿಂದೆ ಕೂಡ KKR ಗಾಡಿ ನಾಯಕತ್ವ ವಹಿಸ್ಕೊಂಡಿದ್ರು, ಅಲ್ಲಿ ಕೂಡ ಅವ್ರ ನಾಯಕತ್ವದಲ್ಲೂ ಗೆದ್ದಿದ್ರು. ಇದು ಒಟ್ಟಾರೆ ಒಂದು ಏನಂದರೆ ಒಂದು ಟೀಮ್ ವರ್ಕ್, ಒಂದು ಸಾಂಘಿಕ ಪ್ರದರ್ಶನ ಅಂತ ಹೇಳ್ಬೋದು. ಯಾಕಂದರೆ ಇದು ಪ್ರೋಸೆಸ್ಸು ಏನಂದರೆ ಡೊಮೆಸ್ಟಿಕ್ ಕ್ರಿಕೆಟ್ನ ಹತ್ರವಾಗಿ ನೋಡಿ, ಅವರು ಬಾಲ್ ಬೈ ಬಾಲ್ ನೋಡಿ, ಇದಕ್ಕೆ ಇವಾಗ ರಿಸಲ್ಟ್ಗೆ ಎಲ್ಲರದ್ದು ಕಾಂಟ್ರಿಬ್ಯೂಷನ್ ಇದೆ. ಇವಾಗ ಇವ್ರದ್ದು ಸಪೋರ್ಟ್ ಸ್ಟಾಫ್ ಇದೆಯಲ್ಲ, ಟೀಮ್ ವರ್ಕ್, ಇವಾಗ ಫಾರಿನರ್ಸ್ ಇರ್ಬೋದು, ಫಾರಿನರ್ ಪ್ಲೇಯರ್ಸ್ ಇರ್ಬೋದು, ಟೋಟಲಿ ಇವಾಗ ಮ್ಯಾಚ್ಗಳು ಬಂದರೆ ಅವ್ರದ್ದು ಟೀಮ್ ಕಾಂಬಿನೇಷನ್ ಆಡ್ತಾ ಇದ್ರಲ್ಲ ಈ ಚುಟುಕು ಕ್ರಿಕೆಟ್ಗೆ 2020ಗೆ, ಅಲ್ಲಿ ಗೆಲ್ಲಕ್ಕೆ ಒಂದು ಯಶಸ್ವಿ ಆಯಿತು.
ಈಗ ಕಾಂಬಿನೇಷನ್ ಅಂತ ಮಾತಾಡುತ್ತಿರ್ಬೇಕಾದ್ರೆ ಆ ಟೀಮಲ್ಲಿ ಸುನೀಲ್ ನಾರಾಯಣ್ ಅಂತ ಒಬ್ಬ ಸೀನಿಯರ್ ಪ್ಲೇಯರು ಇದ್ದರು, ವರುಣ್ ಚಕ್ರವರ್ತಿ ಅಂತ ಒಬ್ಬ ಜೂನಿಯರ್ ಪ್ಲೇಯರ್ ಕೂಡ ಇದ್ದರು, ಅಂಗಕ್ರಿಶ್ ರಘುವಂಶಿ ಅನ್ನೋ ತುಂಬ ಜೂನಿಯರ್ ಪ್ಲೇಯರ್ ಕೂಡ ಇದ್ದರು. ಈ ಒಂದು ಕೋಆರ್ಡಿನೇಷನನ್ನು ಮೇಂಟೈನ್ ಮಾಡಿಕೊಂಡು ಅದನ್ನು ನಿರ್ವಹಿಸ್ಕೊಂಡು ಒಂದು ಇಡೀ ತಂಡವನ್ನು ದುಡಿಸ್ಕೊಳ್ಳೋ ಒಂದು ಕಲಾವಂತಿಕೆ ಅಂತೀವಿ, ಅದೊಂದು ಕಸುಬು ಅಂತ ಏನು ಹೇಳ್ತೀವಿ, ಅದು ಕೋಚ್ಗಳಿಗೆ ಯಾವ ಥರ ಸಿದ್ಧಿಸಿರುತ್ತೆ ಅನ್ನೋದು ಕೂಡ ಇಲ್ಲಿ ನಾವು ನೋಡಿದಂಥ ಒಂದು ಇದು. ಇಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಅಲ್ಲಿ ಒಂದು ಚಾಲೆಂಜ್ ಇತ್ತು ನನಗನ್ಸೋ ಪ್ರಕಾರ. ಮಿಚೆಲ್ ಸ್ಟಾರ್ಕ್, ಆಸ್ಟ್ರೇಲಿಯಾದ ವೇಗದ ಬೌಲರ್, ಅವರಿಗೆ 24.75 ಕೋಟಿ ಕೊಟ್ಟು ಹರಾಜು ಪ್ರಕ್ರಿಯೆಯಲ್ಲಿ ಖರೀದಿ ಮಾಡ್ತಾರೆ. ಆದರೆ ಸ್ಟಾರ್ಟಿಂಗ್ ಒಂದು 3-4 ಮ್ಯಾಚ್ಗಳಲ್ಲಿ ಅವರು ನಿರೀಕ್ಷೆಗೆ ತಕ್ಕಂತೆ ಪರ್ಫಾರ್ಮ್ ಮಾಡಲ್ಲ. ಅವಾಗ ಸಿಕ್ಕಾಬಟ್ಟೆ ವ್ಯಂಗ್ಯಗಳು, ಟೀಕೆಗಳು. ಈಗಂತೂ ಸೋಷಿಯಲ್ ಮೀಡಿಯಾ ಗೊತ್ತೇ ಇದೆ ನಿಮಗೆ, ಇಷ್ಟು ದುಡ್ಡು ಕೊಟ್ಟು ತೊಗೊಂಬಂದರು ಏನೂ ಆಗಲಿಲ್ಲ. ಆದರೆ ಪ್ಲೇ ಆಫಲ್ಲಿ ಮತ್ತು ಫೈನಲಲ್ಲಿ ಅವರು ಗೆಲುವಿನ ರೂವಾರಿ ಆಗ್ತಾರೆ. ಇದನ್ನು ನೀವು ಒಬ್ಬ ವೇಗದ ಬೌಲರಾಗಿ ಯಾವ ಥರ ವಿಶ್ಲೇಷಣೆ ಮಾಡ್ಬೋದು?
ನೋಡಿ ಗಿರೀಶ್, ಇದೇನಂದರೆ ಕ್ರಿಕೆಟಲ್ಲಿ ಕ್ರಿಟಿಸಿಸಮ್ ಇದ್ದೇ ಇರುತ್ತೆ. ಇವಾಗ ಬಾಲ್ ಒನ್ನಿಂದ ನಾವೇನು ಹೇಳ್ತೀವಿ, ಕ್ರಿಕೆಟಲ್ಲಿ ಒಂದು ವರ್ಡ್ ಇದೆ, till last ball bowled match is not over ಅಂತ. ನಮ್ದೇನಂದರೆ ಪ್ರಿಡಿಕ್ಷನ್ಗಳು ಇವೆಲ್ಲ ಮ್ಯಾಚ್ ಮ್ಯಾಚಲ್ಲೂ ಆಗ್ತಾ ಇರುತ್ತೆ. ನಾವೇನು ಫಸ್ಟ್ ಮ್ಯಾಚ್ ಗೆದ್ದಿದ ತಕ್ಷಣ ಸ್ಟಿಕ್ಕರೇ ಕೇಳಿರ್ತೀವಿ, ಅದೇ ಸೋತಿದ ತಕ್ಷಣ ಕೆಳಗಡೆ ಬಂದಿರ್ತೀವಿ. ನಾವು ಕ್ರಿಕೆಟಲ್ಲಿ ಏನು ಹೇಳ್ತೀವಿ, ನಾವು ಕೋಚು ನಾವು ಹೇಳ್ತೀವಿ, ಇವಾಗ ನಾವು ಕ್ರಿಕೆಟಲ್ಲಿ ಇವಾಗ ರೆಡ್ ಬಾಲ್ ಕ್ರಿಕೆಟಲ್ಲಿ ಎರಡು ಇನ್ನಿಂಗ್ಸ್ ಇರುತ್ತೆ. ಫಸ್ಟ್ ಇನ್ನಿಂಗ್ಸು 100 ಹೊಡೆದಿರ್ತಾನೆ, ಸೆಕೆಂಡ್ ಇನ್ನಿಂಗ್ಸು 0 ಹೊಡೆದಿರ್ತಾನೆ. ಅದು ಫಸ್ಟ್ ಇನ್ನಿಂಗ್ಸ್ ಕಿಂಗ್ ಆಗಿ ಆಗಿರ್ತಾನೆ, ಸೆಕೆಂಡ್ ಇನ್ನಿಂಗ್ಸ್ 0 ಹೊಡೆದು 0 ಆಗಿರ್ತಾನೆ. ಅದಕ್ಕೆ ಹೇಳಿದ್ದು ಇದು ಏನಂದರೆ ವೈಟ್ ಬಾಲ್ ಕ್ರಿಕೆಟು, ಇದು 2020 ಕ್ರಿಕೆಟು. ಇದರಲ್ಲಿ ಈ ಟೂರ್ನಮೆಂಟ್ ಮುಗಿಯೋವರೆಗೂ ನಾವು ಕಾಯಬೇಕಾಗುತ್ತೆ. ಇವಾಗ IPL ನೀವು ಫಸ್ಟು 17 ಆವೃತ್ತಿ, ಈ ಆವೃತ್ತಿಯಲ್ಲಿ ನೋಡಿದ್ರೆ ಎಲ್ಲರದು ಪ್ರಿಡಿಕ್ಷನ್ಗಳು ಇರ್ತವೆ. RCB ಗೆಲ್ತಾರೆ, ಚೆನ್ನೈ ಸೂಪರ್ ಕಿಂಗ್ಸ್ ಗೆಲ್ತಾರೆ ಅಂತ, SRH ಫೈನಲ್ ಬರ್ತಾರೆ ಅಂತ ಯಾರೂ ಅನ್ಕೊಂಡೇ ಇರಲಿಲ್ಲ. SRH ಏನು ಫೈನಲ್ ಬಂದರು, ಅವ್ರದ್ದು ಕೂಡ ಪ್ರೋಸೆಸ್ಸು ತುಂಬ ಚೆನ್ನಾಗಿತ್ತು. ಅವರು ಸೋತಿರೋರು ಇವಾಗ ಗೆಲ್ಲುವಂಥ ಒಂದು ಸನ್ನಿವೇಶಕ್ಕೆ ಬಂದಿದ್ರು. ಇವತ್ತು KKR ಗೆದ್ದಿರೋದು ಏನಂದರೆ ಅವ್ರು ಕ್ರೆಡಿಟ್ ಕೊಡಬೇಕಾಗುತ್ತೆ, ಒಂದು ಟೀಮ್ ಎಫರ್ಟು. ನಾನಂದರೆ ನಾನು ಫಾರಿನರ್ಸ್ ಇಂಡಿಯನ್ಸ್ ಅಂತ ಮಾತಾಡೋಕ್ಕಲ್ಲ, ಇಲ್ಲಿ cricket ಗೆದ್ದಿರೋದು ಒಂದು ಟೀಮ್ ಎಫರ್ಟ್ ಗೆದ್ದಿರೋದು ಇಲ್ಲಿ ಗಿರೀಶ್.
ಖಂಡಿತ ಭಾಳ ಒಳ್ಳೆ ಮಾತು ಗಣೇಶ್ ಅವರೇ. cricket ಗೆದ್ದಿರೋದು, cricket ಗೆಲ್ಲಬೇಕು ಯಾವಾಗಲೂ. ಯಾರೇ ದೊಡ್ಡ ಸ್ಟಾರ್ ಆಗ್ಬೋದು, ಬಟ್ cricket ಗೆಲ್ಲಬೇಕು. ಕರೆಕ್ಟ್.
ನಾವು ಅದೇ ಹೇಳ್ತೀವಲ್ಲ, nobody is a bigger than a game ಅಂತ. ಗೇಮ್ ದೊಡ್ಡದು. ಆದರೆ ನೋಡಿ, cricket ಅಷ್ಟೇ, ಬಿಫೋರ್ ಇಂಡಿಪೆಂಡೆನ್ಸ್ ಟು ಇಂಗ್ಲೆಂಡ್ ಅವರು ನಮ್ಗೆ ಕಲ್ಸ್ಬಿಟ್ಟು ಹೋದ್ರು.
ನಿಜ,
ಅದಕ್ಕಿಂತ ಮುಂಚೆ US ಅಲ್ಲಿ ಸ್ಟಾರ್ಟ್ ಮಾಡಿದ್ರು. ಬಟ್ ಇದೇನಂದರೆ cricket ಗೆಲ್ತಾ ಇದೆ. ಇದನ್ನು ಒಂದು ತಿಳ್ಕೊಬೇಕು, ಯಾರೇ ದಿಗ್ಗಜರು ಇರ್ಬೋದು, ಯಾರೇ ಕ್ರಿಕೆಟರ್ಸ್ ಇರ್ಬೋದು, ಯಾರೇ ಇರ್ಬೋದು, cricket ಮುಂದೆ ಯಾರೂ ದೊಡ್ಡೋರಲ್ಲ, ಆಮೇಲೆ ಕ್ರೌಡ್ ಮುಂದೆ ಯಾರೂ ದೊಡ್ಡೋರಲ್ಲ. ನಮ್ಗೆ ಇವತ್ತು ಏನೇ ಬೆಳೆಸಿರೋದು ಅಂದರೆ ನಮಗೆ cricket ಬೆಳೆಸಿರೋದು, ನಮಗೆ ಕ್ರೌಡ್ ಬೆಳೆಸಿರೋದು. ಇವತ್ತು ಏನೇ ಕ್ರಿಕೆಟರ್ಸ್ ಇರ್ಬೋದು, ಇವತ್ತು ಏನವರು ಈ ಒಂದು ಸ್ಥಾನದಲ್ಲಿ ನಿಂತಿರ್ತಾರೆ, ಒಂದು ದೊಡ್ಡ ಸ್ಥಾನದಲ್ಲಿ ಇರ್ತಾರೆ, ಅವ್ರು cricket ಯಾವಾಗ ಸ್ಟಾರ್ಟ್ ಮಾಡಿದ್ರು ಹೆಂಗಿದ್ರು, ಇವಾಗ ಹೆಂಗಿದ್ದಾರೆ ಅದನ್ನು ಯೋಚನೆ ಮಾಡಿ ಅದಕ್ಕೆ ಯಾರು ಕಾರಣಕರ್ತರು, ಇವಾಗ ಅಸೋಸಿಯೇಷನ್ ಇರ್ಬೋದು, BCCI ಇರ್ಬೋದು, ICCI ಇರ್ಬೋದು, ಎಲ್ಲರೂ ಕಾರಣಕರ್ತರು ಇದರಲ್ಲಿ. ಇವಾಗ KKR ಬಗ್ಗೆ ನಾವು ಮಾತಾಡ್ತಿದ್ವಿ. KKRಗೂ ತುಂಬ ಸಪೋರ್ಟ್ ಇದೆ. ಯಾಕೆಂದರೆ ಅಲ್ಲೂ ಫ್ಯಾನ್ಸ್ಗಳು, ಬೆಂಗಾಲ್ ಫ್ಯಾನ್ಸ್ಗಳು, ಅವರು ತುಂಬ cricket ಅಂದರೆ ಅವ್ರಿಗೆ eat cricket, sleep cricket, drink cricket. ನೀವು ಸೌರವ್ ಗಂಗೂಲಿ ಅಂತಲೇ ಒಂದು ಬೆಂಗಾಲ್ ಟೈಗರ್ ಅಂತ ಬೆಳೆಸಿದಾರೆ ಅಲ್ಲಿ, ನಿಮ್ಗೆ ಗೊತ್ತಿರ್ಬೋದು ಅವ್ರು ಯಾವ ಥರ ಫ್ಯಾನ್ಸ್ ಅಂತ. ಇಲ್ಲಿ ನಮ್ಮ RCB fan ಯಾವ ರೀತಿ ಇರ್ತಾರೆ, ಅಲ್ಲಿ ಇಲ್ಲಿ ಏನಂದರೆ ಫ್ಯಾನ್ಸ್ ಗೆದ್ದಿರೋದು. ಇದು cricket ಬಂದ್ಬಿಟ್ಟು ಚುಟುಕು cricket, ಮನೋರಂಜನೆಗಾಗಿ ಇದು cricket. ಇದು ಎಲ್ಲರೂ ಅಷ್ಟೇ, ಯಾರೇ ಇರ್ಬೋದು, ಇದನ್ನು ಜಸ್ಟ್ ಎಂಜಾಯ್ ಮಾಡಿ ಒಂದು IPLನ.
ಕರೆಕ್ಟ್. ನೀವು SRH ಬಗ್ಗೆ ಹೇಳ್ತಾ ಇದ್ರಿ, ಸನ್ರೈಸರ್ಸ್ ಹೈದರಾಬಾದ್. ನಾವ್ಯಾರೂ ಅಂದ್ಕೊಂಡಿರಲಿಲ್ಲ ಅವ್ರು ಈ ಥರ ಆಡ್ತಾರೆ ಈ ಸರ್ತಿ ಅಂತ ಹೇಳಿ. ಒಂದು ಕಾಲದಲ್ಲಿ ಈಗ ನೀವು ಒನ್ ಡೇ ಆಡಿದ್ದೀರಿ, ಟೆಸ್ಟ್ ಮ್ಯಾಚ್ ಆಡಿದ್ದೀರಿ. ನಾವು 83 ವರ್ಲ್ಡ್ ಕಪ್ದು ಒಂದು ಹಿಸ್ಟ್ರಿ ತೆಗೆದ್ರೆ ಫೈನಲ್ ಮ್ಯಾಚಿನ ಸ್ಕೋರೇ 183 ರನ್ಗಳಿತ್ತಲ್ಲಿ ಟಾರ್ಗೆಟ್ ಕೊಟ್ಟಿದ್ದು. ಆದರೆ 2020ನಲ್ಲಿ 287 ರನ್ನನ್ನು ಹೊಡಿಬೋದು ಅಂತ ತೋರಿಸ್ಕೊಟ್ಟಿದ್ದು ಈ ಸರ್ತಿ ಸನ್ರೈಸರ್ಸ್ ಹೈದರಾಬಾದ್ನವರು. 10 ಓವರ್ಗಳಲ್ಲಿ 200 ರನ್ನು, 100 ರನ್ ದಾಟಿನೂ ಹೊಡಿಬೋದು, 850 ರನ್ಗಳನ್ನು 3-4 ಸರ್ತಿ ಹೊಡಿಬೋದು ಅಂತ ತೋರಿಸ್ಕೊಟ್ಟಿದ್ದು ಕೂಡ ಸನ್ರೈಸರ್ಸ್. ಅದರಲ್ಲಿ ಅಭಿಷೇಕ್ ಶರ್ಮಾ ಅಂತ ಒಬ್ಬ young cricketer, opener, Travis Head, ಅವರು ಆಡಿರೋ ರೀತಿ ನೋಡಿಬಿಟ್ರೆ ಇದೆಂಥ cricket, ಇದು ಬರೀ ಬ್ಯಾಟ್ಸ್ಮನ್ಗಳ ಕ್ರಿಕೆಟಾ, ಬೌಲರ್ಗಳಿಗೆ ಏನು ಜಾಗವೇ ಇಲ್ವಾ ಇಲ್ಲಿ?
ಅದಕ್ಕೆ ಹೇಳಿದೆ ಗಿರೀಶ್, ಇದು ಕಾನ್ಫಿಡೆನ್ಸ್. ಇವಾಗ ನೋಡಿ, ಆಸ್ಟ್ರೇಲಿಯಾದವರು ಇವಾಗ ವರ್ಲ್ಡ್ ಕಪ್ ಗೆಲ್ಲಕ್ಕೆ ಕಾರಣ ಯಾರು? ಇವಾಗ ಟ್ರಾವಿಸ್ ಹೆಡ್. ಟ್ರಾವಿಸ್ ಹೆಡ್ ಬಗ್ಗೆ ಗೊತ್ತೇ ಇರಲಿಲ್ಲ ಯಾರಿಗೂ. ಅವ್ರಿಗದು ಕಾನ್ಫಿಡೆನ್ಸು, ಆ ಕಾನ್ಫಿಡೆನ್ಸ್ ಲೆವೆಲ್ಲು ಇಲ್ಲಿಗೆ ತಮ್ಮಂತು IPL ಮಟ್ಟಕ್ಕೆ. IPL ದಲ್ಲಿ ಇವಾಗ ಸನ್ರೈಸ್ ಐಸರ್ಸು ಅವ್ರ ಓನರ್ಸು ಕೂಡ, ಅವರು ಕೂಡ ಕ್ಲೆವರ್ ಆಗಿದ್ದಾರೆ. ಇವಾಗ ಪಿಕ್ ಮಾಡಬೇಕಂದ್ರೆ ಆ ಟ್ರಾವಿಸ್ ಹೆಡ್ನ ಕರ್ಕೊಂಡ್ರು. ಅವ್ರು ಕರ್ಕೊಂಡಿದ್ದು ಆ ಕಾನ್ಫಿಡೆನ್ಸ್ ಲೆವೆಲ್ಲು ಈ IPLಗೆ ಅದು ಮೊಮೆಂಟಮ್ ಅದು ಬಿಲ್ಟ್ ಆಗಿ ಇವಾಗ SRH final ಬರೋಕ್ಕೂ ಕೂಡ ಒಂದು ಕಾರಣ ಆಯಿತು.
ಕರೆಕ್ಟು. ಈಗ ಅಂಥ SRHನ ಫೈನಲಲ್ಲಿ ಭಾಳ ಕಡಿಮೆ ಸ್ಕೋರಿಗೆ ಕಟ್ ಹಾಕಿ ಗೆದ್ದಿರುವಂತಹ ಶ್ರೇಯ ಕೋಲ್ಕತ್ತಾ ನೈಟ್ ರೈಡರ್ಸ್ದೆ. ಅದಕ್ಕೆ ಹೇಳೋದು, ನೀವು ಹೇಳಿದ್ರಲ್ಲ ಈಗ cricket ಗೆಲ್ಲಬೇಕು, ಈ ವಿಷಯದಲ್ಲಿ cricket ಗೆಲ್ಲುತ್ತೆ. Cricket is a great leveller ಅಂತ ಹೇಳ್ತಾರೆ. ಅವ್ರು ಎಷ್ಟೇ ಅಬ್ಬರಿಸಿದ್ರು ಕೂಡ ಫೈನಲಲ್ಲಿ ಬಂದು ಮತ್ತೆ ಅವ್ರಿಗಿಂತ ಒಬ್ಬ ದೊಡ್ಡವನು ಇರ್ತಾನೆ ಅನ್ನೋದನ್ನು ಫೈನಲ್ ತೋರಿಸ್ಕೊಡ್ತು. ಈಗ ನೀವು ಹೇಳಿದ್ರಿ ಕ್ರೌಡಿಂದ ಒಬ್ಬ ಕ್ರಿಕೆಟರ್ ಬೆಳೀತಾನೆ, cricket ಬೆಳೆಯುತ್ತೆ ಅಂತ ಹೇಳಿ. ಆ ವಿಷಯವನ್ನು ನಾವು RCBಗೆ ಬಂದಾಗ ಅದರಂಥ ಲಾಯಲ್ ಫ್ಯಾನ್ಸನ್ನು ಜಗತ್ತಲ್ಲಿ ಬಹುಶಃ ನಾವೆಲ್ಲೂ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಖಂಡಿತವಾಗಿಯೂ
ಸತತ 17 ವರ್ಷದಿಂದನೂ ಈ ಸಲ ಕಪ್ ನಮ್ಮದೇ ಅಂದ್ಕೊಂಡ್ರೂ ಕೂಡ ಕಪ್ ಗೆಲ್ಲಕ್ಕೆ ಆಗ್ತಾ ಇಲ್ಲ. ವಂಡರ್ಫುಲ್ cricket ಆಡ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಇರ್ಬೋದು, ಈಗ ಫಾಫ್ ಡುಪ್ಲೆಸಿ ಇರ್ಬೋದು, ಆಗ ಕ್ರಿಸ್ ಗೇಲ್ ಇರ್ಬೋದು, ಆಗ AB de Villiers ಇರ್ಬೋದು, ಮೊಹಮ್ಮದ್ ಸಿರಾಜ್ ಇರ್ಬೋದು, ಹೊಸ ಹುಡುಗರು ಇರ್ಬೋದು, ಯಾರೇ ಇರ್ಬೋದು, cricket ಅಂತೂ ಚೆನ್ನಾಗಿ ಆಡ್ತಾ ಇದ್ದಾರೆ. 17 ವರ್ಷದಿಂದ ಅದೇನೋ ದುರದೃಷ್ಟನೋ ಮತ್ತೊಂದೋ ಗೊತ್ತಿಲ್ಲ, ಪ್ರಶಸ್ತಿ ಒಲಿತಾ ಇಲ್ಲ. ಕಪ್ ನಮ್ಮದು ನಮ್ಮದು ಅಂತಲೇ ಹೇಳ್ಕೊತಾ ಇದ್ದಾರೆ. ಆದರೆ ಫ್ಯಾನ್ಸ್ ಫಾಲೋಯಿಂಗು, ಅದರಂಥ ಫ್ಯಾನ್ ಫಾಲೋಯಿಂಗು ಬಹುಶಃ ಜಗತ್ತಲ್ಲಿ ಯಾವ ಫುಟ್ಬಾಲ್ ಟೀಮಿಗೂ ಇಲ್ಲ, ಬಾಸ್ಕೆಟ್ಬಾಲ್ ಟೀಮಿಗೂ ಇರಲಿಕ್ಕಿಲ್ಲ. ಅಷ್ಟು ಲಾಯಲ್ ಆಗಿ, ಅಷ್ಟು ನಂಬಿಕಸ್ಥ ಮತ್ತು ಅಷ್ಟೊಂದು ದೊಡ್ಡ ಒಂದು ನಂಬಿಕೆ ಇಟ್ಕೊಂಡಂಥ ಲಕ್ಷಾಂತರ ಫ್ಯಾನ್ಗಳಿದಾರಲ್ಲ, ಅದು ದೊಡ್ಡ ಕಪ್ಪೆ ಅವರಿಗೆ, RCB ಅವರಿಗೆ. ಇದರ ಹಿಂದಿನ ಮರ್ಮ ಏನಿರ್ಬೋದು ಗಣೇಶ್ ಅವರೇ?
ನೋಡಿ ಗಿರೀಶ್, ಇವಾಗ ಎಲ್ಲ ಜನಗಳ ಕೈಲಿದೆ ಬೆಳೆಸೋದು, ಅವ್ರನ್ನ ಕ್ರಿಟಿಸೈಸ್ ಮಾಡೋದು ಎಲ್ಲ. ನಾನು ಈ ಸೀಸನ್ಗಿಂತ ಮುಂಚೆನೇ ನಾನು ಟ್ವಿಟ್ಟರಲ್ಲಿ ಹೇಳಿದ್ದೆ, ನಾನು RCB ಓನರ್ಸ್ಗೆ ಒಂದು ಕಿವಿ ಮಾತಾಡಿದ್ದೆ, ಅಟ್ಲೀಸ್ಟ್ ನೀವು RCB ಫ್ಯಾನ್ಸ್ಗೆ ಖರ್ಚು ಮಾಡಿದರೆ ಅವರು ಒಂದು ಒಳ್ಳೆ ಟೀಮ್ ಮಾಡಿಕೊಡ್ರು ಅಂತ ಹೇಳಿದ್ದೆ. ಇವತ್ತು RCB ಒಂದು ಏನಾದರೂ ಪ್ಲೇ ಆಫ್ ಹಂತಕ್ಕೆ ಬರೋಕ್ಕೆ ಕಾರಣನೇ ಅವರು ರೇಸಲ್ಲೇ ಇರಲಿಲ್ಲ, ಆಲ್ಮೋಸ್ಟ್ ಎಲ್ಲ ಬಿಟ್ಕೊಟ್ಬಿಟ್ಟಿದ್ರು. Last 7 match continue back to back ಗೆದ್ದಿದ್ರಿಂದ ಅವರು ಒಂದು ಪ್ಲೇ ಆಫ್ ಹಂತಕ್ಕೆ ಬಂದಿದ್ದು. ಅದಕ್ಕೆ ನಮ್ಮ RCB fans, ನಮ್ಮ ಬೆಂಗಳೂರವರೆಲ್ಲ ನಿಜವಾಗ ಅವ್ರಿಗೆ ಹ್ಯಾಟ್ಸ್ ಆಫ್, ನಿಜವಾಗ ಅವ್ರಿಗೆ ತಲೆಬಾಗಿ ನಾವು ನಮಸ್ಕರಿಸ್ಬೇಕು. ಅದೇ ಹೇಳೋದು, ನಮ್ಮ ಟೀಮು, ನಮ್ಮ ತಂಡ, ನಮ್ಮ ಫ್ಯಾಮಿಲಿ ಅಂತ ಅವರು ಎಂಕರೇಜ್ ಮಾಡ್ಕೊಂಡು ಬಂದು ಬಂದು ಆ ಒಂದು ಈ ಸ್ಟೇಜ್ಗೆ ಮುಟ್ಟಿದ್ದಾರೆ. ನೀವು ಇವಾಗ ವಿರಾಟ್ ಕೊಹ್ಲಿ ಇರ್ಬೋದು ಎಕ್ಸಾಂಪಲ್, ಅವರು ಸೀಸನ್ 1ಇಂದ ಇಲ್ಲಿವರೆಗೂ ಯಾವುದೇ ಫ್ರಾಂಚೈಸಿಲಿ ಒಬ್ಬ ಕ್ರಿಕೆಟರ್ ಆಡಿದ್ದಾರೆ ಅಂದರೆ ಅದು ವಿರಾಟ್ ಕೊಹ್ಲಿ. ಅದನ್ನು ಪಿಕ್ ಮಾಡಿದ್ದು, ಅವ್ರ ಹೆಸರು ಸಜೆಸ್ಟ್ ಮಾಡಿದ್ದು ಒಬ್ಬ ವಿಜಯ್ ಮಲ್ಯ, RCB owner ಇದ್ದರು. ಅವಾಗ ಅವ್ರ ಓನರ್ಗೆ ಸಜೆಸ್ಟ್ ಮಾಡಿದ್ದು ಒಬ್ಬ ಡ್ರೈವರು. ವಿರಾಟ್ ಕೊಹ್ಲಿ ಕೆರಿಯರು ಎಲ್ಲಿಗೆ ಯಾವ ಮಟ್ಟಕ್ಕೆ ಬಂತು ನಿಲ್ತೀವಿ ನೋಡಿ. ಇವತ್ತು ಒಂದು 18,000 ಕೋಟಿಗೆ ಬದುಕಿದ್ದಾರೆ. ಅವ್ರು ಬದುಕಿದ್ದಾರೆ ಅಂದರೆ ಒಬ್ಬ ಡ್ರೈವರು, ಒಬ್ಬ ಕ್ರಿಕೆಟರ್ ಬಗ್ಗೆ ಒಂದು ಅವ್ರದ್ದು ಇದನ್ನೇ ಬರಿಬೋದು, ಒಂದು ಲೈಫನ್ನು ಚೇಂಜ್ ಮಾಡಿದ ವ್ಯಕ್ತಿ ಅಂತ ಹೇಳ್ಬೋದು. ಅದಕ್ಕೆ ಹೇಳೋದು, ಇವಾಗ ಕ್ರಿಕೆಟರೇ ಒಬ್ಬ ಲೆಜೆಂಡ್ ಆಗಲ್ಲ. ಇವಾಗ ಕ್ರೌಡ್ಗಳು ಇದ್ದಾರೆ, ಒಳ್ಳೊಳ್ಳೆ ಕ್ರೌಡ್ಗಳನ್ನು ಕ್ರಿಕೆಟ್ನ ಬೆಳೆಸೋ ಅಂತ ಇದ್ದಾರೆ, ಅಡ್ಮಿನಿಸ್ಟ್ರೇಟಿವ್ ಬೆಳೆಸೋ ಅಂತ ಇದ್ದಾರೆ. ಇನ್ನೊಂದು RCBಗೆ ನನಗೇನೋ ಒಂದು ಅವರು ಒಂದು ಕಡೆ ಎಲ್ಲ ಒಂದು ಕಡೆ ಒಂದು ಒಳ್ಳೆ ಪೂಜೆ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ ನೆಕ್ಸ್ಟ್ ಈ ಕಪ್ಪು ನಮ್ಮದೇ ಅನ್ನೋಕ್ಕೋಸ್ಕರ ನೆಕ್ಸ್ಟ್ ಟೈಮ್. ಯಾಕಂದರೆ RCB ಫ್ಯಾನ್ಸ್ಗೆ ನಿಜವಾಗ ನಾನು ಮ್ಯಾಚ್ಗಳೆಲ್ಲ ನೋಡೋಕೆ ಹೋಗ್ತಾ ಇದ್ನಲ್ಲ, ಮೆಟ್ರೋಲೆಲ್ಲ ಹೋಗ್ತಾ ಇದ್ನಲ್ಲ, ಅವ್ರು ಬತ್ತಿದ್ದು ಒಂದು ಜೋಶು ನಿಜವಾಗ್ಲೂ ಅವರು ಹುರಿದುಂಬಿಸ್ತಿತ್ತು. ಇವಾಗ ನನಗೆ ಒಂದ್ಸಲ ಅನ್ನಿಸ್ತಾ ಇತ್ತು, ಅಯ್ಯೋ ನಾನು ಯಾಕಪ್ಪ IPL ಆಡಬಾರ್ದಾಯ್ತು ಈ ಟೈಮಲ್ಲಿ, ಇಷ್ಟು ಕ್ರೇಜ್ ಇದೆ, ಇಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದರೆ ಅಟ್ಲೀಸ್ಟ್ ನಾವಿದೆ. ಎಕ್ಸಾಂಪಲ್, ಇವಾಗ ನಾನು ಬೌಲಿಂಗ್ ಮಾಡಬೇಕಾದ್ರೆ ಒಂದು 10% ನನಗೊಂದು ಲಿಫ್ಟ್ ಸಿಗೋದು ಬೌಲರ್ಗೆ. ಇವಾಗ ಇಂಡಿಯಾ ಪಾಕಿಸ್ತಾನ ಮೇಲೆ ಆಡ್ತಿದ್ರೆ, ಅಕಸ್ಮಾತ್ ಬೆಂಗಳೂರಲ್ಲಿದ್ದರೆ ಕ್ರೌಡ್, ಇವಾಗ ಲೋಕಲ್ ಕ್ರಿಕೆಟರ್ ಇದ್ದರೆ ಹೆಂಗೆ ಕ್ಲಾಪ್ ಹೊಡೆದ್ರೆ ಒಂದು ಎಂಕರೇಜ್ ಬರುತ್ತೆ, ಆ ಥರ ಇರೋದು.
ಅದು ನಿಜ, ಕ್ರೌಡ್ ಇರದೆ ಹೋದರೆ ಅದು ಯಾವ ಹುರುಪು ಬರಲ್ಲ ಪ್ಲೇಯರ್ಸಿಗೆ. ಆದರೆ ಇವತ್ತು ಬದಲಾದ ಸನ್ನಿವೇಶದಲ್ಲಿ ಕಪ್ ಗೆಲ್ಲೋದು ಮತ್ತು ಗೆಲ್ಲದೆ ಇರ್ಬೋದು. RCB ಮಟ್ಟಿಗೆ ಹೇಳೋದಾದರೆ ವುಮೆನ್ಸ್ ಟೀಮು ಆ ಒಂದು ಕೊರತೆನ ನೀಗಿಸ್ತು ಈ ಸರ್ತಿ.
ಅದೇ ಸಂದರ್ಭದಲ್ಲಿ ಕೊಹ್ಲಿ ನೀವು ಹೇಳಿದ ಮಾತನ್ನೇ ಹೇಳಿದರು, ನಾವು ಹೊಸ ಅಧ್ಯಾಯ ಬರಿತೀವಿ, ನಮ್ಮ ಫ್ಯಾನ್ಗೋಸ್ಕರ ಆದರೂ ನಾವು ಕಪ್ ಗೆಲ್ಲಬೇಕು ಅಂತ. ಆಮೇಲೆ ಕೊಹ್ಲಿಯ ಒಂದು ಸಿದ್ಧತೆ ಮತ್ತು ಬದ್ಧತೆ ಅಂತ ಏನು ಹೇಳ್ತೀವಿ, ಅದು ಕ್ವಶನ್ ಮಾಡೋಂಗೆ ಇಲ್ಲ. ಅವರು ನೋಡಿ ಈ ಸರ್ತಿನೂ ಆರೆಂಜ್ ಕ್ಯಾಪ್ ತೊಗೊಂಡ್ರು. ತಮ್ಮ ತಂಡವನ್ನು ಯಾವ ರೀತಿ ಅವರು ಇನ್ಸ್ಪೈರ್ ಮಾಡಬೇಕು ಮಾಡ್ಕೊಂಡು ಹೋದರು, ಫ್ಯಾನ್ಗಳನ್ನು ಹೆಂಗೆ ಎಂಗೇಜ್ ಮಾಡಬೇಕು ನೋಡಿದರು. ಅಲ್ಲಿ ಹಾರ್ದಿಕ್ ಪಾಂಡ್ಯಾಗೆ ಎಲ್ಲ ಬೂ ಮಾಡ್ತಿರ್ಬೇಕಾದ್ರೆ ಇಡೀ ಒಂದು ಕ್ರೌಡನ್ನು ಮನವೊಲಿಸಿ ಅದನ್ನು ತಪ್ಪಿಸಿ ಒಬ್ಬ ಪ್ಲೇಯರಿಗೆ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು ಅನ್ನುವಂಥ ಕ್ರೀಡಾ ಸ್ಫೂರ್ತಿಯನ್ನು ಅವರು ಹೇಳಿಕೊಟ್ರು. ಒಬ್ಬ ಪರಿಪೂರ್ಣ ಒಬ್ಬ ಕ್ರೀಡಾಪಟು ಯಾವ ಥರ ಇರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ಅವರಾಗಿರ್ಬೋದು ಅಥವಾ ಧೋನಿ ಆಗಿರ್ಬೋದು, ನಮ್ಮ ಯಂಗ್ ಕ್ರಿಕೆಟರ್ಸಿಗೆ ಒಂದು ಆದರ್ಶ ಆಗ್ತಾರೆ. ನೀವು ಅವರನ್ನು ಭಾಳ ಹತ್ತಿರದಿಂದ ನೋಡಿದಿರಿ. ಅವತ್ತು ಪ್ರಶಸ್ತಿ ಸಮಾರಂಭದಲ್ಲೂ ಕೂಡ ಅವ್ರ ಜೊತೆ ನೀವು ಮಾತಾಡ್ತಿದ್ರಿ, ಟಿವಿಯಲ್ಲೆಲ್ಲ ನೋಡಿದ್ವಿ ನಾವು. ಅವ್ರ ಸಾಧನೆ ಬಗ್ಗೆ ನೀವೇನು ಹೇಳ್ತೀರಾ?
ನೋಡಿ, ವಿರಾಟ್ ಕೊಹ್ಲಿ ಬಗ್ಗೆ ಸಾಧನೆ ಬಗ್ಗೆ ಇಡೀ ವರ್ಲ್ಡೇ ಮಾತಾಡುತ್ತೆ, ಅದ್ರ ಬಗ್ಗೆ ನಾವು ಏನು ಸ್ಪೆಷಲಾಗಿ ಮಾತಾಡೋದಿಲ್ಲ. ಯಾಕಂದರೆ ಇವತ್ತು ವಿರಾಟ್ ಕೊಹ್ಲಿದು ಇದು ಜೀವನ ನೋಡ್ತಾ ಇದ್ರೆ, ಅವರು ನಡೆದು ಬಂದ ಹಾದಿ ನೋಡ್ತಾ ಇದ್ರೆ ನಿಜವಾಗೂ ನಾನು ಕೂಡ ಮೆಚ್ಚುಗೆ ಮಾತಾಡಬೇಕಾಗುತ್ತೆ. ಯಾಕೆ ಹತ್ರವಾಗಿ ನಾನು ವಿರಾಟ್ ಕೊಹ್ಲಿನ ನೋಡಿದ್ದು. ಇವತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಒಂದು ಆ ಮಟ್ಟಕ್ಕೆ ಬೆಳೆಯೋ ಕಾರಣ ಧೋನಿದು ಹೆಂಗೆ ಡಿಸಿಪ್ಲಿನ್ ಇದೆ, ಆ ಡಿಸಿಪ್ಲಿನ್ನ ಅಳವಡಿಸ್ಕೊಂಡು ಇವತ್ತು ವಿರಾಟ್ ಕೊಹ್ಲಿಯವರು ಮುಂದೋಗ್ತವ್ರೆ. ನಿಜವಾಗ್ಲೂ ತುಂಬ ಹೆಮ್ಮೆ ಅನಿಸುತ್ತೆ. ನೀವು ಹೇಳ್ದಂಗೆ ನೀವು ಹಾರ್ದಿಕ್ ಪಾಂಡ್ಯನ ತೊಗೊಂಡೋದ್ರೆ ವಿರಾಟ್ ಕೊಹ್ಲಿ ಇವಾಗ ಫ್ರಾಂಚೈಸಿನ ಒಂದು ಮನವೊಲಿಸಿದ್ದಾರೆ, ಕ್ರೌಡ್ ಮನವೊಲಿಸಿದ್ದಾರೆ, ಒಂದು ಟೀಮ್ ಏನಾಗಿದ್ದಾರೆ, ಒಂದು ಕ್ಯಾಪ್ಟನ್ಸಿನೇ ಒಂದು ಸ್ಯಾಕ್ರಿಫೈ ಮಾಡಿ ಒಂದು ಡುಪ್ಲೆಕ್ಸಿಗೆ ಹೆಲ್ಪ್ ಮಾಡಿಕೊಂಡು, ಅಂದರೆ ಏನು ಇವತ್ತು ಬೇಕು ಕ್ರಿಕೆಟ್ಗೆ ಏನೇನು ಬೇಕು ಅದನ್ನೆಲ್ಲ ಅವರು ನಿಭಾಯಿಸ್ಕೊಂಡು ಬಂದಿದ್ದಾರೆ. ನಿಜವಾಗ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕಾಗುತ್ತೆ. ಯಾಕಂದರೆ ಕ್ರೌಡ್ಗೂ ಅವರು ಎಲ್ಲೂ ಬಿಟ್ಕೊಳ್ಳಿಲ್ಲ, ಫ್ರಾಂಚೈಸಿಗೂ ಎಲ್ಲೂ ಬಿಟ್ಕೊಳ್ಳಿಲ್ಲ. ಗೆದ್ದಿಲ್ಲ ಅಂದು ಒಂದು ಕೊರತೆ ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಒಂದು ಫಾದರ್ ಸ್ಥಾನದಲ್ಲಿ ನಿಂತ್ಕೊಂಡು ಏನು ಮಾಡಬೇಕು ವಿರಾಟ್ ಕೊಹ್ಲಿ ಅವರು ಅದೆಲ್ಲ ಮಾಡಿದ್ದಾರೆ. ಯುವಕರು ಕೂಡ ಒಂದು ಒಳ್ಳೆ ಮಾರ್ಗದರ್ಶನ ಆಗಿದ್ದರು, ಎಲ್ಲರಿಗೂ ಕೂಡ ಎಂಕರೇಜ್ ಮಾಡಿದ್ದಾರೆ. ನಿಜವಾಗೂ ಅದರಲ್ಲಿ ಡೌಟೇ ಇಲ್ಲ.
ನಾವು ಹೋದ ವರ್ಷ ನೋಡಿದ್ವಿ ಒನ್ ಡೇ ವರ್ಲ್ಡ್ ಕಪ್ಪಲ್ಲಿ, ಅವಾಗಲೂ ಕೂಡ ಅವರು ಹೈಯೆಸ್ಟ್ ರನ್ ಗೆಟರ್ ಆಗಿ ಆ ಗೌರವ ತೊಗೊಂಡ್ರು. ಬಟ್ ಅಲ್ಲೂ ಕೂಡ ಫೈನಲಲ್ಲಿ ನಾವು ಸೋತಿದ್ವಿ. ಅದಾದಮೇಲೆ IPLಲ್ಲೂ ಕೂಡ ಅವರು ಹೈಯೆಸ್ಟ್ ರನ್ ಗೆಟರು, ಅದರದ್ದು ಆರೆಂಜ್ ಕ್ಯಾಪ್ ಅದನ್ನು ತೊಗೊಂಡ್ರು. ಈಗ ಅಮೇರಿಕಾ ಮತ್ತು ವೆಸ್ಟ್ ಇಂಡೀಸ್ ಜಂಟಿ ಆತಿಥ್ಯದಲ್ಲಿ ಏನು 2020 ವಿಶ್ವಕಪ್ ನಡೀತಾ ಇದೆ, ಅಲ್ಲಿಗೂ ಕೂಡ ವಿರಾಟ್ ಕೊಹ್ಲಿನೇ ಕೇಂದ್ರ ಬಿಂದು. ಯಾಕೆ ಅಂತಂದರೆ 2022ರಲ್ಲೂ ಕೂಡ ಅವರೇ ಕೇಂದ್ರ ಬಿಂದು ಆಗಿದ್ದರು. ಅಲ್ಲೂ ಕೂಡ ಅವರು ಎಲ್ಲರಿಗಿಂತ ಹೆಚ್ಚು ರನ್ ಹೊಡೆದಿದ್ರು. ಆಮೇಲೆ ಅವರು ಪಾಕಿಸ್ತಾನ ಎದುರಿಗಿನ ಒಂದು ಮ್ಯಾಚಲ್ಲಿ ಹೊಡೆದಿದ್ದಂತಹ ಸಿಕ್ಸ್, 2 ಸಿಕ್ಸ್ ಹ್ಯಾರಿಸ್ ರೌಫ್ ಓವರಲ್ಲಿ, ಅದು ಇವತ್ತಿಗೂ ಕಣ್ಣಿಗೆ ಕಟ್ಟದಂಗಿದೆ. ಆ ಸ್ಟ್ರೇಟ್ ಡ್ರೈವ್ ಸಿಕ್ಸ್ ಆಗಿರ್ಬೋದು, ಫ್ಲಿಕ್ ಆಗಿರ್ಬೋದು, ಅದು ಇಡೀ ಮ್ಯಾಚಿನ ಒಂದು ಚಿತ್ರಣನೇ ಬದಲಿಸ್ಬಿಟ್ಟಿತ್ತು. ಭಾರತ ಗೆದ್ದಿತ್ತು ಅವತ್ತು. ಪಾಕಿಸ್ತಾನ ವಿರುದ್ಧದ ಮ್ಯಾಚಲ್ಲಿ ನಿಮಗೆ ಗೊತ್ತಿದೆ, ಭಾರತ ಗೆಲ್ಲಬೇಕು ಅನ್ನೋದೇ 100 ಕೋಟಿ ಜನರ ಒಂದು ಆಸೆ ಆಗಿರುತ್ತೆ. ಅಂಥ ಒಂದು ಮ್ಯಾಚನ್ನು ಗೆದ್ದಿಸ್ಕೊಟ್ಟಿದ್ರು ಅವರು. ಈಗಲೂ ಅವರು ತುಂಬ ಒಳ್ಳೆ ಫಾರ್ಮಲ್ಲಿದ್ದಾರೆ.
ಈ T20 ವಿಶ್ವಕಪ್ಪಲ್ಲಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಜಸ್ಪ್ರೀತ್ ಬೂಮ್ರಾ, ಹಾರ್ದಿಕ್ ಪಾಂಡ್ಯ ಇವರೆಲ್ಲರೂ ಇರುವಂತಹ ಭಾರತ ತಂಡ ತಮ್ಮ ಅಭಿಯಾನ ಶುರು ಮಾಡುತ್ತೆ. ನೀವು ಹಿಂದೊಮ್ಮೆ ಅಮೇರಿಕಾದಲ್ಲಿ ಒಂದು ಎ ಲೆವೆಲ್ cricket ಆಡಿ ಬಂದಂಥವ್ರು. ಅಲ್ಲಿಯ cricket ಬೆಳವಣಿಗೆಗೆ ನಮ್ಮ ಭಾರತ ತಂಡ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದೆ, ಮುಂದೆ ಈ ವಿಶ್ವಕಪ್ ಯಾವ ಥರ ಅಲ್ಲಿ ಬೆಳೆಯುತ್ತೆ, ನಿಮ್ಗೇನು ಅನಿಸುತ್ತೆ?
ನೋಡಿ ಗಿರೀಶ್, ಇದು ತುಂಬ ಚಾಲೆಂಜಿಂಗ್. ಇದು ಒಂದು ಪ್ರೆಷರ್ ಇದ್ದೇ ಇರುತ್ತೆ. ಇದು ವರ್ಲ್ಡ್ ಕಪ್ಪು, ಜನ ನೋಡೋದು ಒಂದು ವರ್ಲ್ಡ್ ಕಪ್ ದೃಷ್ಟಿಲಿ ನೋಡ್ತಾರೆ. ನೀವು ಯಾವುದೇ ಟೀಮ್ ಇರ್ಬೋದು, ಇವಾಗ ಆಸ್ಟ್ರೇಲಿಯನ್ಸ್ಗೆ ಅವರು ಇವಾಗ ವರ್ಲ್ಡ್ ಕಪ್ ಗೆದ್ದಿದ್ದಾರೆ 50 ಓವರ್ಸು, ಅವ್ರಿಗೂ ಚಾಲೆಂಜಿಂಗ್ ಇರುತ್ತೆ, ಇಂಗ್ಲೆಂಡವ್ರಿಗೂ ಚಾಲೆಂಜಿಂಗ್ ಇರುತ್ತೆ, ಇಂಡಿಯಾದವ್ರಿಗೂ ಚಾಲೆಂಜಿಂಗ್ ಇರುತ್ತೆ. ಇದು ಡಿಫ್ರೆಂಟ್ ಬಾಲ್ ಗೇಮ್. ಇವಾಗ ICC ಅವರು ನಡೆಸ್ತಾ ಇರೋದು US ಅಲ್ಲಿ. US ಅಲ್ಲಿ ನಿಮಗೆ ಗೊತ್ತು ಕ್ರಿಕೆಟ್ಗೆ ಅಷ್ಟು ಹೆಸರುವಾಸಿ ಇಲ್ಲ ಅಲ್ಲಿ. ಅಂದರೆ ನಿಮಗೆ ಸಿದ್ಧತೆಗಳು ಮಾಡ್ಕೊಳಕ್ಕಾಗಲಿ ಏನೇ ಆಗಲಿ ನಿಮಗೆ ಅಷ್ಟು ಅನುಕೂಲತೆಗಳು ಇರಲ್ಲ, ಫಿಂಗರ್ ಟಿಪ್ಸಲ್ಲಿ ಇಲ್ಲ. ಇದು ಒಂದು ಚಾಲೆಂಜಿಂಗ್ ಇರುತ್ತೆ ಇವಾಗ ಇಂಡಿಯನ್ ಟೀಮ್ಗೆ. ಇವಾಗ ಇಂಡಿಯನ್ ಟೀಮ್ ಆಲ್ರೆಡಿ ಅಲ್ಲಿ ಹೋಗಿದ್ದಾರೆ, ಅಲ್ಲಿದ್ದಾರೆ. ನೀವು ಸಪೋಸ್ ಇವಾಗ ಇಂಡಿಯಾದಲ್ಲಿ ಏಷ್ಯನ್ ಕಾಂಟಿನೆಂಟಲ್ಲಿ ಇರ್ಬೋದು, ನೀನು ಇಂಗ್ಲೆಂಡಲ್ಲಿ ಇರ್ಬೋದು, ಇಲ್ಲ ಸೌತ್ ಆಫ್ರಿಕಲ್ಲಾದರೆ ಆಸ್ಟ್ರೇಲಿಯಾದೇ ನಿಮಗೆ ಆದ ಸೌಲಭ್ಯಗಳು ಇರುತ್ತೆ. ಅಲ್ಲಿ ಸೌಲಭ್ಯಗಳ ಕೊರತೆ ಸ್ವಲ್ಪ ಎದ್ದಿ ಕಾಣಿಸ್ತದೆ. ಯಾಕಂದರೆ ನೀವು ನೋಡ್ತಾ ಇರ್ಬೋದು ಜಿಲ್ಲೆಗಳಲ್ಲಿ BCCI website ಇರ್ಬೋದು, ಟ್ವಿಟರಲ್ಲಿ ಇರ್ಬೋದು, ಅವರು ಪ್ರಾಕ್ಟೀಸ್ ಮಾಡ್ತಾ ಇರೋದು ಯಾವುದೋ ಒಂದು ಪಾರ್ಕಲ್ಲಿ.
ಹ್ಞೂ,
ಅಂದರೆ ಇವಾಗ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾವೇನು ಹೇಳ್ತೀವಿ, ಯಾವುದೇ ಟೂರ್ನಮೆಂಟ್ಗೆ ಹೋದರೆ ಒಂದು ಪ್ರಾಕ್ಟೀಸ್ ಮ್ಯಾಚ್ ಆಡ್ತೀವಿ, ಒಂದು ಕಾನ್ಫಿಡೆನ್ಸ್ ಬರೋಕ್ಕೆ. ಇವಾಗ ಪ್ರಾಕ್ಟೀಸ್ ಮ್ಯಾಚ್ಗಳು ಇರ್ತವೆ, ಆ ಪ್ರಾಕ್ಟೀಸ್ ಮ್ಯಾಚ್ಗಳಲ್ಲಿ ವಿಕೆಟ್ಗಳು ಹೆಂಗೆ ಬಿಹೇವ್ ಮಾಡ್ತಾರೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಕರೆಕ್ಟ್.
ಇವಾಗ ಏನಂದರೆ ಎಲ್ಲ ಮ್ಯಾಚು ಕೂಡ ಇಂಡಿಯಾ ಟೀಮವರು ಆಡೋದು ಎಲ್ಲ ಮ್ಯಾಚ್ಗಳು ಕೂಡ ಕ್ರೂಷಲ್ ಇರುತ್ತೆ. ಇವಾಗ ನ್ಯೂಯಾರ್ಕಲ್ಲಿ ಆಡ್ತಾ ಇರ್ತಾರೆ, ಫ್ಲೋರಿಡಲ್ಲಿ ಆಡ್ತಾ ಇರ್ತಾರೆ, ಇವಾಗ ವೆಸ್ಟ್ ಇಂಡೀಸಲ್ಲಿ ಬಾರ್ಬಡೋಸಲ್ಲಿ ಆಡ್ತಾ ಇರ್ತಾರೆ, ಆ್ಯಂಟಿಗಲ್ಲಿ ಆಡ್ತಾ ಇರುತ್ತೆ. ನೋಡಿ, ಎಲ್ಲ ಕಡೆ ಟೈಮ್ ಝೋನು ಬದಲಾಗಿರುತ್ತೆ. ನಾವು ಆ ಟೈಮ್ ಝೋನ್ಗೆ ಅಡ್ಜಸ್ಟ್ ಆಗಬೇಕು, ಅದಾದಮೇಲೆ ಆ ಕಂಡೀಷನ್ಗೆ ಅಡ್ಜಸ್ಟ್ ಆಗಬೇಕು. ಇದು ಎಲ್ಲರಿಗೂ ಒಂದು ಚಾಲೆಂಜಿಂಗ್. ಇವಾಗ ರಾಹುಲ್ ದ್ರಾವಿಡ್ಗೂ ಕೂಡ ವರ್ಲ್ಡ್ ಕಪ್ನ ಫೈನಲ್ಗೆ ಹೋಗಿದ್ವು, ಅವ್ರದ್ದು ಸಪೋರ್ಟ್ ಸ್ಟಾಫ್ ಕೂಡ ಪರಸ್ ಮಾಂಬ್ರೆ, ಬೌಲಿಂಗ್ ಕೋಚ್ ಇವರೆಲ್ಲ ಒಳ್ಳೆ ಕೆಲಸ ಮಾಡಿದರು. ಅದರಿಂದ ಇವಾಗ ಏನಂದರೆ ಇಂಡಿಯಾದವ್ರಿಗೂ ಕೂಡ ಒಂದು ಚಾಲೆಂಜಿಂಗ್ ಆಗಿದೆ. ಇವಾಗ ಬೋರ್ಡ್ಗೂ ಆಗಿರ್ಬೋದು, ಎಲ್ಲರಿಗೂ ಒಂದೊಂದು ಚಾಲೆಂಜಿಂಗ್. ಯಾಕಂದರೆ ಲಾಸ್ಟ್ ಟೈಮ್ ನಾವು ಫೈನಲ್ ಸೋತಿದ್ವು, ಇವಾಗ ನಿರೀಕ್ಷೆ ಜಾಸ್ತಿ ಇದೆ. ಇನ್ನೊಂದು ಏನಂದರೆ ಪ್ಲಸ್ ಪಾಯಿಂಟು, ಈ ಫಾರಿನರ್ಸ್ ಇರ್ಬೋದು, ನಮ್ಮ ಇಂಡಿಯನ್ಸ್ ಇರ್ಬೋದು, ಇವಾಗ IPL ಆಟ ಹೋಗಿರೋದ್ರಿಂದ ಕಾನ್ಫಿಡೆನ್ಸ್ ಲೆವೆಲ್ ಬೇರೆ ರೀತಿಲಿ ಇರುತ್ತೆ ಎಲ್ಲ ಕ್ರಿಕೆಟರ್ಸ್ಗೂ.
ಈ ವೆಸ್ಟ್ ಇಂಡೀಸಿನ ಪಿಚ್ಗಳನ್ನು ನಾವು ಮೊದಲು ಆಡಿದ್ದೇವೆ, ನೋಡಿದ್ದೇವೆ, ಗೊತ್ತಿದೆ. ಆದರೆ ಅಮೇರಿಕಾ ಪಿಚ್ಗಳು ಎಲ್ಲರಿಗೂ ಒಂಥರ ಹೊಸದೇ. ಈಗ ಎಲ್ಲ ಟೀಮ್ಗಳಿಗೂ ಹೊಸದೇ, ಎಕ್ಸೆಪ್ಟ್ ಅಮೇರಿಕಾದ ಟೀಮಿಗೆ ಬಿಟ್ಟರೆ, ಕೆನಡಾದವ್ರಿಗೆ ಬಿಟ್ಟರೆ. ಈಗ ಅದು ಆಸ್ಟ್ರೇಲಿಯಾ ಇರ್ಬೋದು, ಅದು ಇಂಗ್ಲೆಂಡ್ ಇರ್ಬೋದು, ನ್ಯೂಜಿಲೆಂಡ್ ಇರ್ಬೋದು, ಇಂಡಿಯಾ ಇರ್ಬೋದು. ಇಲ್ಲಿ ಒಂದು ಹೊಸ ಒಂದು ಏನಾದ್ರು ಕಾಂಪಿಟೇಟಿವ್ ನೆರೇಷನ್ ಹುಟ್ಕೋಬೋದಾ ಕ್ರಿಕೆಟಲ್ಲಿ?
ಖಂಡಿತವಾಗಿ ಇವಾಗ ನೋಡಿ, ಅಮೇರಿಕಾ ಎಲ್ಲದರಲ್ಲೂ ಹೆಸರುವಾಸಿ, ಎಲ್ಲದರಲ್ಲೂ ನಂಬರ್ 1 ಇರ್ತಾರೆ ಅವ್ರು. ಇವಾಗ ನೀವು ಆ್ಯಪಲ್ ತೊಗೊಂಬೋದು, ಐಫೋನ್ನ ಅವ್ರನ್ನೇ ಇಂಟ್ರೊಡ್ಯೂಸ್ ಮಾಡಿದವ್ರೆ ಅವರು, ಚಂದ್ರಯಾನಾಗ ಹೋದವರು ಅವರು. ಇವಾಗ ಕ್ರಿಕೆಟಲ್ಲೂ ಇಷ್ಟು ಕಮ್ಮಿ ಟೈಮಲ್ಲಿ ಒಂದು ಇನ್ಫ್ರಾಸ್ಟ್ರಕ್ಚರ್ ಇವಾಗ ಏನು ಮಾಡ್ತಾ ಇದ್ದಾರೆ ಅದು ಕೂಡ ಒಂದು ಯಜ್ಞ ಪ್ರಶ್ನೆ ಆಗಿರುತ್ತೆ, ಒಂದು ಚಾಲೆಂಜಿಂಗ್ ಆಗಿರುತ್ತೆ. ನೋಡಿ, ಕ್ರಿಕೆಟಲ್ಲಿ ವಿಕೆಟ್ ತುಂಬ ಇಂಪಾರ್ಟೆಂಟ್. ನೀವು ಏನೇ ಇನ್ಫ್ರಾಸ್ಟ್ರಕ್ಚರ್ ಮಾಡ್ಬೋದು, ನೀವು 1 ಲಕ್ಷ ಜನ ಕುತ್ಕೊಳ್ಳೋ ಒಂದು ಸ್ಟ್ಯಾಂಡ್ ಮಾಡ್ಬೋದು. ನಾವು ಕ್ರಿಕೆಟ್ನ ವಿಕೆಟ್ನ ಏನು ಕರಿತೀವಿ ಅಂದರೆ ನಾವು ದೇವಸ್ಥಾನ ಅಂತ ಕರಿತೀವಿ. ಆ ದೇವಸ್ಥಾನನ ಯಾವ ರೀತಿ ಪ್ರಿಪೇರ್ ಮಾಡಿರ್ತಾರೆ ಅದ್ರ ಮೇಲೆ ನಿಂತಿರುತ್ತೆ ಈ ಒಂದು ವರ್ಲ್ಡ್ ಕಪ್. ಕ್ಯೂರೇಟರ್ ಇರ್ಬೋದು, ಕ್ಯೂರೇಟರ್ ಯಾವ ರೀತಿ ವಿಕೆಟ್ನ ಅಲ್ಲಿ ಪ್ರಿಪೇರ್ ಮಾಡಿರ್ತಾರೆ ಅದು ಕೂಡ ಒಂದು ಚಾಲೆಂಜಿಂಗ್ ಆಗಿರುತ್ತೆ. ಆಮೇಲೆ ICC ಅವ್ರಿಗೂ ಕೂಡ ಒಂದು ಇದು ಚಾಲೆಂಜಿಂಗು, ಯಾಕಂದರೆ ಅವರು ವೆಸ್ಟ್ ಇಂಡೀಸಲ್ಲಿ cricket ನಡೆಸಿದ್ದಾರೆ, ಅಲ್ಲಿ ನಿಮಗೆ ಫೆಸಿಲಿಟೀಸ್ ತುಂಬ ಇದೆ. ಇವಾಗ ಅಮೆರಿಕಲ್ಲಿ ಸ್ವಲ್ಪ ಫೆಸಿಲಿಟೀಸ್ದು, ಯಾಕಂದರೆ ಇವಾಗ ಇವಾಗ ಅಮೆರಿಕನ್ಸ್ cricket ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಅವರು ಕೂಡ ಒಂದು ಕಾಂಪಿಟೇಟಿವ್ ಲೆವೆಲಲ್ಲಿ ಆಡ್ತಾ ಇದ್ದಾರೆ. ಯಾಕಂದರೆ ಆಲ್ಮೋಸ್ಟ್ ಅಲ್ಲೂ ಕೂಡ ಎಲ್ಲ ಇಂಡಿಯನ್ ಕೋಚಸ್ ಅವರೇ, ಇಂಡಿಯನ್ ಪ್ಲೇಯರ್ಸ್ ಇದ್ದಾರೆ, ಅಲ್ಲೇ ಹೋಗಿ ಸೆಟ್ಲ್ ಆಗಿರೋರು ಇರೋದೆ. ಅಂದರೆ ಓವರ್ ಆಲ್ ಇದೊಂದು ಕ್ರಿಕೆಟರ್ಸ್ ಫ್ಯಾನ್ಸ್ಗೂ ಕೂಡ ಒಂದು ಚಾಲೆಂಜಿಂಗ್. ಯಾಕಂದರೆ ಇವಾಗ ನಮ್ಮ ಟೈಮ್ ಝೋನೇ ಬೇರೆ ಇರುತ್ತೆ, ಅವ್ರ ಟೈಮ್ ಝೋನೇ ಬೇರೆ ಇರುತ್ತೆ. ಅಂದರೆ ಅಜಗಜ ಅಂತ ಇವಾಗ ನಮಗಿಲ್ಲಿ ರಾತ್ರಿ ಇದ್ರೆ ಅಲ್ಲಿ ಹಗಲಿರುತ್ತೆ, ಅವ್ರಿಗೆ ಹಗಲಿದ್ರೆ ನಮ್ಗೆ ರಾತ್ರಿ ಇರುತ್ತೆ. ಇದು ಒಂಥರ ಎಂಟರ್ಟೈನ್ಮೆಂಟ್ ಅಂತಲೇ ನಾವು ನೋಡಿದ್ರೆ ಚೆನ್ನಾಗಿರುತ್ತೆ ಈ cricket ನ.
ನನ್ನ ಪ್ರಕಾರ ಈಗ ಎರಡು ಆಯಾಮದಲ್ಲಿ ಈ ಒಂದು T20 world ಕಪ್ಪನ್ನು ನಾವು ನೋಡ್ಬೋದು ಅಂತ ಅನ್ಸುತ್ತೆ. ಒಂದು T20 format ಕ್ರಿಕೆಟನ್ನು ಒಲಿಂಪಿಕ್ಸಿಗೆ ಎಂಟ್ರಿ ಕೊಡಿಸ್ತಾ ಇರೋದು ಒಂದು ಭಾಗ. ಏಷ್ಯಾ ಲೆವೆಲಲ್ಲಿ ಕ್ರಿಕೆಟಿಗೆ ಭಾಳಷ್ಟು ಜನಪ್ರಿಯತೆ ಇದೆ, ಮತ್ತು ಆಸ್ಟ್ರೇಲಿಯಾ, ಇಂಗ್ಲೆಂಡಲ್ಲೂ ಕೂಡ. ಇಂಡಿಯಾದಲ್ಲಂತೂ ಅದು ಒಂದು ಧರ್ಮದ ಥರನೇ ಪ್ರೊಜೆಕ್ಟ್ ಆಗೋಗ್ಬಿಟ್ಟಿದೆ. ಮನೆ ಮನೆಯಲ್ಲೂ ಮನಸ್ಸು ಮನಸ್ಸಲ್ಲೂ cricket ಇದೆ ನಮಗೆ. ಅದೇ ರೀತಿ ಅಮೇರಿಕಾ ಅಥವಾ ಯುರೋಪ್ ಕಂಟ್ರಿಗಳಲ್ಲೂ ಕೂಡ ಅದು ಹೆಚ್ಚು ಜನಪ್ರಿಯ ಆದರೆ, ಹೆಚ್ಚು ದೇಶಗಳು ಆಡ್ತಾ ಹೋದರೆ ಒಲಿಂಪಿಕ್ಸಿಗೆ ಎಂಟ್ರಿ ತೊಗೊಳ್ಳೋದು ಸುಲಭ ಆಗ್ಬೋದು ಅನ್ನೋ ಒಂದು ದೂರದೃಷ್ಟಿ ಈ ಒಂದು ಟೂರ್ನಮೆಂಟಿನ ಒಂದು ಉದ್ದೇಶ. ಎರಡನೇದು, ಹೊಸದೊಂದು ಮಾರ್ಕೆಟ್. ಈಗ ಕ್ರಿಕೆಟಲ್ಲಿ ದುಡ್ಡು ಬರ್ತಾ ಇದೆ, ಅದರಿಂದ ಪ್ಲೇಯರ್ಸಿಗೂ ಬೆನಿಫಿಟ್ ಆಗ್ತಾ ಇದೆ, ಕ್ರಿಕೆಟಿಗೂ ಬೆನಿಫಿಟ್ ಆಗ್ತಾ ಇದೆ, cricket ಬೆಳೀತಾ ಇದೆ ಕೂಡ. ಆ ರೀತಿಯಿಂದ ನೋಡಿದರೆ ICCಗಾಗಲಿ ಮತ್ತು ಮೆಂಬರ್ ನೇಷನ್ಸಿಗೆ ಒಂದು ಹೊಸ ಮಾರ್ಕೆಟ್ ತೆಗೆದಂಗಾಯಿತು, ಒಂದು business market cricket through entry ಆಗೋದಕ್ಕೆ ದೇಶ ದೇಶಗಳ ಮಧ್ಯೆ ಮತ್ತು Europe countries, American countries, Asian countries ಮಧ್ಯೆ ಒಂದು ರಿಲೇಷನ್ಶಿಪ್ ಬಿಲ್ಡ್ ಮಾಡೋದಕ್ಕೂ ಕೂಡ ಈ ಒಂದು ಟೂರ್ನಮೆಂಟು ಹೆಲ್ಪ್ ಆಗ್ಬೋದು ಅನ್ನೋದು ನನಗನ್ಸುತ್ತೆ. ಆ ಒಂದು ಉದ್ದೇಶನೂ ಇಲ್ಲಿದೆ. ಮತ್ತು ಎರಡು ಥರದಿಂದ ಇಲ್ಲಿ ಕ್ರಿಕೆಟಿಗೆ ಬೆನಿಫಿಟ್ ಇದೆ. ಒಂದು ಫೈನಾನ್ಷಿಯಲ್ ಮಾರ್ಕೆಟ್, ಇನ್ನೊಂದು olampics. ಎಷ್ಟೇ ಕ್ರಿಕೆಟಿಗರು ಎಷ್ಟೇ ದೊಡ್ಡವರಾದರೂ ಸಾವಿರಾರು ರನ್ ಹೊಡೆದ್ರು ಅವರಿಗೆ ಅದೊಂದು ಕೊರಗಿದ್ದೇ ಇರುತ್ತಲ್ವ, ನಾವು ಒಲಿಂಪಿಯನ್ ಅನ್ಸ್ಕೋಬೇಕಿತ್ತು, ನೀರಜ್ ಚೋಪ್ರಾ ಥರ ಅನ್ಸ್ಕೋಬೇಕಿತ್ತು, ಏಷ್ಯನ್ ಗೇಮ್ಸಿಗೆ ಹೋಗ್ಬೇಕಿತ್ತು ಅಂತೇಳಿ. ಸೊ ಆ ಒಂದು ಕೊರಗನ್ನು ನೀಗಿಸುವಂತಹ ಒಂದು ಪ್ರಯತ್ನ ಈ T20 world ಕಪ್ಪಿಂದ ಆಗ್ಬೋದಲ್ವ?
ಖಂಡಿತವಾಗಿಯೂ ನೀವು ಒಂದು ಒಳ್ಳೆ ಮಾತನ್ನು ಮಾತಾಡಿದಿರ ಗಿರೀಶ್. ನೋಡಿ, ನೆಲ್ಸನ್ ಮಂಡೇಲ ಒಂದು ಕೋಟ್ ಹೇಳ್ತಾರೆ, ಇಡೀ ಜಗತ್ತನ್ನ ಒಂದು ಮಾಡೋದಿದ್ರೆ ಅದು sports ಅಂತ. ಸ್ಪೋರ್ಟ್ಸಿಂದ ಇವಾಗ cricket ಬೆಳೆ ನಡೀತಿದೆ ಅಮೆರಿಕಲ್ಲಿ, ಅದರಿಂದ ಇದು ದೇಶನ ಒಗ್ಗೂಡ್ಸೋಕ್ಕೆ ಒಂದು ಒಳ್ಳೆಯ ಅವಕಾಶ.
ಅದೇ ಜಗತ್ತನ್ನೇ ಒಂದೇ ಸೂರಿನಡಿ ತರಬೇಕು ಅಂದರೆ ಅದು olampics ಮಾತ್ರ ಅಂತ ಹೇಳ್ತಾರೆ. ಇಲ್ಲಿ ಈ ವರ್ಲ್ಡ್ ಕಪ್ಪಲ್ಲಿ ನಾವು ನೋಡ್ತಾ ಇರೋಂಗೆ ಸುಮಾರು ಹೊಸ ದೇಶಗಳು ಬಂದಿದ್ದಾವೆ. ಅದು ನೇಪಾಳ ಇರ್ಬೋದು, ಉಗಾಂಡ ಇರ್ಬೋದು, ಆಫ್ರಿಕನ್ ಕಂಟ್ರೀಸು, ಚಿಕ್ಕ ಚಿಕ್ಕ ದೇಶಗಳು ಎಲ್ಲ ಬರ್ತಾ ಇದೆ.
ಈ ರೀತಿ ಬಂದಾಗ ಅವುಗಳ ಭವಿಷ್ಯ ಯಾವ ಥರ ಆಗ್ಬೋದು, ಅವ್ರಿಗೆ ಏನೇನು ಲಾಭ ಸಿಗ್ಬೋದು?
ನೋಡಿ, ಇವಾಗ ನೀವು ICC Nations ಅದೆಲ್ಲ ಇವಾಗ ನೇಪಾಳ ಇರ್ಬೋದು, ಉಗಾಂಡ ಇರ್ಬೋದು, ಇವರೆಲ್ಲ ಅಲ್ಲೂ ಕೂಡ ಟೂರ್ನಮೆಂಟ್ಗಳು ನಡೀತಾ ಇರುತ್ತೆ, ಡೊಮೆಸ್ಟಿಕ್ ಟೂರ್ನಮೆಂಟ್ಗಳು ನಡೀತಾ ಇರುತ್ತೆ. ಒಂದು ICC ಆಧಾರದ ಮೇಲೆ ಒಂದು ವರ್ಲ್ಡ್ ಕಪ್ಗೆ ಅವರು ಕ್ವಾಲಿಫೈ ಆಗಿರ್ತಾರೆ. ಆ ಕ್ವಾಲಿಫೈ ಆಗಬೇಕಂದ್ರೆ ಅವ್ರಿಗೊಂದು ಒಳ್ಳೆ ಟೀಮ್ ಇರುತ್ತೆ, ಅದರಿಂದ ಅವರು ಕ್ವಾಲಿಫೈ ಆಗುತ್ತೆ. ಇವಾಗ ವರ್ಲ್ಡ್ ಕಪ್ ಕ್ವಾಲಿಫೈ ಆಗೋದು ಅಷ್ಟು ಈಸಿ ಅಲ್ಲ. ಅಂದರೆ ಇವಾಗ ಅವ್ರು ಆಗಿರೋದ್ರಿಂದ ತುಂಬ ನಾವು ಮುಂಚೆ ಕ್ರಿಕೆಟ್ನೇ ನಡ್ಸ್ಕೊಂಬಂದಂಥವ್ರು ವೆಸ್ಟ್ ಇಂಡೀಸ್ ನೀವು ನೋಡಿರ್ಬೋದು, ಆಸ್ಟ್ರೇಲಿಯಾ ನೀವು ನೋಡಿದ್ರೆ ಆಸ್ಟ್ರೇಲಿಯಾ ಕನ್ಸಿಸ್ಟೆನ್ಸಿ ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ನಾವು ಇಂಡಿಯಾ ಇದ್ದೀವಿ, ಇವಾಗ ವರ್ಲ್ಡ್ ಕಪ್ಪು ಅಮೆರಿಕಾದಲ್ಲಿ ನಡೀತಾ ಇರೋದ್ರಿಂದ ಏನು ಬೇಕಾದ್ರೂ ಆಗ್ಬೋದು ಗಿರೀಶ್, ಯಾರು ಬೇಕಾದ್ರೂ ಗೆಲ್ಬೋದು. ಇವಾಗ ಪ್ರೆಡಿಕ್ಷನ್ ಮಾಡೋದು ತುಂಬ ಕಷ್ಟ ಇದೆ ಇದು.
ಹೌದು ಹೌದು, ನಾವು ಹೋದ ಸರ್ತಿ T20 world ಕಪ್ಪಲ್ಲಿ ನೋಡಿದ್ವಲ್ಲ, ಎಷ್ಟೆಷ್ಟು ಸಣ್ಣ ತಂಡಗಳು, ನೆದರ್ಲ್ಯಾಂಡ್ಸ್ ಇರ್ಬೋದು, ಅನುಭವ ಇಲ್ಲದ ತಂಡಗಳು ದೊಡ್ಡ ದೊಡ್ಡ ಟೀಮನ್ನು ಹೊಡೆದಾಕಿದ್ವು. ಪಾಕಿಸ್ತಾನನ ಸೋಲಿಸಿದ್ವು, ನೆದರ್ಲ್ಯಾಂಡ್ಸ್ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಅಥವಾ ಜಿಂಬಾಬ್ವೆ ಇರ್ಬೋದು. ಸೌತ್ ಆಫ್ರಿಕಾದಂಥ ಟೀಮಿಗೆ ಚಾಲೆಂಜಿಂಗ್ ಆಗಿ ಬರುವಂತಹ ಸನ್ನಿವೇಶಗಳನ್ನು ನಾವು ನೋಡಿದ್ದೇವೆ. ಇವತ್ತು ಅಫ್ಘಾನಿಸ್ತಾನನ್ನೇ ನಾವು ತಗೊಳ್ಳೋದಾದರೆ 10 ವರ್ಷದಿಂದ ಹೆಂಗಿತ್ತು ಟೀಮು, ಇವತ್ತು ಹೆಂಗಿದೆ? ನಾವು ಹೋದ ಒಂದು ವರ್ಲ್ಡ್ ಕಪ್ಪಲ್ಲೇ ನೋಡೋದಾದರೆ ಅಲ್ಲಿಂದ ಬಂದಂತಹ ರಶೀದ್ ಖಾನ್ ಸ್ಪಿನ್ನರು, ನಬಿ, ಗುರ್ಬಾಜ್ ಇವರೆಲ್ಲ ಎಷ್ಟು ಒಳ್ಳೆ ಪ್ಲೇಯರ್ಸ್ ಆಗಿ ಬೆಳೀತಾ ಇದ್ದಾರೆ. ಈ ಥರ ಒಂದು ಬೆಳವಣಿಗೆ ಕ್ರಿಕೆಟಿಗೆ ತುಂಬ ಒಳ್ಳೆಯದು ಅಂತ ನಾನು ಅನ್ಕೋತೀನಿ.
ಖಂಡಿತವಾಗಿ ಅದು ತುಂಬ ಒಳ್ಳೇದು. ಯಾಕಂದರೆ ನಾವು ದಿಗ್ಗಜರುಗಳನ್ನೇ ಏನೋ ನೋಡ್ಕೊಂಬತ್ತಾ ಇರ್ತೀವಿ. ಅಟ್ಲೀಸ್ಟ್ ಇಲ್ಲೂ ಕೂಡ ಬೇರೆ ಅನ್ಪ್ರೆಡಿಕ್ಟಬಲ್ ಪ್ಲೇಯರ್ಸ್ ಬಂದರೆ ತುಂಬ ಚೆನ್ನಾಗಿ ಗೇಮಿಗೆ ಚೆನ್ನಾಗಿರುತ್ತೆ. ಯಾಕಂದರೆ ಗೇಮು ಕೂಡ ಅದೇ nobody is bigger than game ಅಂತ ಹಿಂದೆ ಕೂಡ ಹೇಳಿದ್ದೀನಿ. ಅದರಿಂದ ಗೇಮು ದೊಡ್ಡದು ಅಂದರೆ ಕ್ರೌಡ್ಗೂ ಕೂಡ ಎಲ್ಲ ಒಂದು ಕ್ವಶನ್ ಮಾರ್ಕ್ ಇರ್ತಾರೆ. ಅವರು ನಮ್ಮದು ವಿರಾಟ್ ಕೊಹ್ಲಿ ಹೊಡಿಬೋದು, ನಮ್ಮದು ರೋಹಿತ್ ಶರ್ಮಾ ಹೊಡಿಬೋದು, ಬೂಮ್ರಾ ವಿಕೆಟ್ ಇಡ್ತಾರೆ, ರವೀಂದ್ರ ಜಡೇಜಾ ವಿಕೆಟ್ ಇಡ್ತಾರೆ ಅಂತ. ಅಂದರೆ ಅದು ಕ್ರಿಕೆಟಲ್ಲಿ ಈ ಥರದ್ದು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇವಾಗ ಇನ್ನೊಂದು ಇಂಪ್ಯಾಕ್ಟ್ ಪ್ಲೇಯರ್ ಅಂತ ಬೇರೆ ಇವಾಗ ಸೃಷ್ಟಿ ಮಾಡಿದ್ದಾರೆ. ಯಾಕೆ ಇರಬಾರ್ದು ಇಂಪ್ಯಾಕ್ಟ್ ಪ್ಲೇಯರ್? ಇಂಪ್ಯಾಕ್ಟ್ ಪ್ಲೇಯರ್ ತಂದಿರೋದು ಒಳ್ಳೇದು. ಯಾಕಂದರೆ ಇವಾಗ ಒಂದು ಯಾರ್ದೋ ಒಂದು ಭವಿಷ್ಯ ಬೆಳೆಯುತ್ತೆ. ಅಂದರೆ ನಿನಗೆ ಗೇಮಲ್ಲಿ ನೀವು ಕ್ರಿಟಿಕ್ಸ್ ಮಾಡ್ಬೋದು, ನಿಮ್ಗೆ ಮೊಮೆಂಟಮ್ ಬ್ರೇಕ್ ಆಗ್ಬೋದು. ಅವನೇ ಬಂದು ನಿಮಗೆ ಇಂಪ್ಯಾಕ್ಟ್ ಪ್ಲೇಯರ್ ಬಂದು ಇವಾಗ RCBಗೆ ಮ್ಯಾಚ್ಗಳನ್ನೆಲ್ಲ ಗೆಲ್ಸಿದ್ದಾರೆ. ಇಂಪ್ಯಾಕ್ಟ್ ಪ್ಲೇಯರ್ ತಂದಿರೋದು ನಿಜವಾಗೂ ತುಂಬ ಒಳ್ಳೇದು. ಯಾಕಂದರೆ ಏನಂದರೆ ಕೆಲವ್ರಿಗೆ ಅದನ್ನೇ ಮೊಮೆಂಟಮ್ಮೇ ಇದು ಮಾಡೋಕೆ ಹೋಗ್ತಾರೆ. ಒಂದ್ಸಲಿ ಆ ಮೊಮೆಂಟಮ್ನ ಬ್ರೇಕ್ ಮಾಡೋಕ್ಕೆ ಇಂಪ್ಯಾಕ್ಟ್ ಪ್ಲೇಯರ್ ಬಂದು ಗೇಮ್ನೇ ಬದಲಾವಣೆ ಮಾಡ್ತಾರೆ.
IPL 2 ವರ್ಷದಿಂದ ಅದೊಂದು ಪ್ರಯೋಗ ನಡೀತಾ ಇದೆ.
ಅದನ್ನು ಪ್ರಯೋಗ ಮಾಡಿದರೆ ಅದು ಸಕ್ಸಸ್ಸು ಆಗಿದೆ.
ಕರೆಕ್ಟ್ ಕರೆಕ್ಟ್.
ಅದರಿಂದ ಕೂಡ ನಿಮಗೆ ನೀವು ಮಾರ್ಕೆಟಿಂಗ್, ನೀವು ಹೇಳ್ತಾ ಇದ್ರೆ ಮಾರ್ಕೆಟಿಂಗ್ ಕೂಡ ರೆವಿನ್ಯೂ ಕೂಡ ಜಾಸ್ತಿ ಆಗೋ ಚಾನ್ಸಸ್ಗಳು ಇರುತ್ತೆ. ಇವಾಗ ಆ್ಯಡ್ ಇರ್ಬೋದು, ನೀವು ನೋಡಿರ್ಬೋದು.
ಹೌದು. ಆಮೇಲೆ ಅಲ್ಲಿ ಇಬ್ಬರಿಗೆ ಅವಕಾಶ ಸಿಕ್ಕಂಗಾಗತ್ತೆ. ಬೇಕಂದಾಗ ಬ್ಯಾಟ್ಸ್ಮನ್ ತಗೋತಾರೆ, ಇನ್ನೊಂದು ಕಡೆ ಬೌಲರ್ನು ಒಂದು ಅವಕಾಶ ಸಿಗುತ್ತೆ.
ನನಗೆ ನಿಜವಾಗೂ ನಾನೊಬ್ಬ ಭಾರತದ ಕ್ರಿಕೆಟ್ ಆಗಿ ಬಟ್ ಟೆಸ್ಟ್ ಕ್ರಿಕೆಟ್ ನನಗೆ ನಿಜವಾಗೂ ಖುಷಿ ಆಗುತ್ತೆ. ಅದನ್ನು ಸೇಮ್ ಇವಾಗ ಡೊಮೆಸ್ಟಿಕ್ ಕ್ರಿಕೆಟಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಒಂದು ರೆಡ್ ಬಾಲ್ ಇಂಪ್ಲಿಮೆಂಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಅವಾಗ ಯಾಕೆ ರಿಸರ್ವ್ಸಲ್ಲಿದ್ವು, ನಾವು ಎರಡೆರಡು ವರ್ಷ ಒಂದೊಂದು ವರ್ಷ ರಿಸರ್ವ್ಸಲ್ಲಿದ್ವು. ಬರೀ 12th man ನಮಗೆ ನೀರು ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟಿರೋದು. ನಾವು ಇಂಡಿಯನ್ ಟೀಮಲ್ಲಿ ಇದ್ದಾಗ ನಾನು ಆಲ್ಮೋಸ್ಟ್ ಒಂದು 15 ಟೆಸ್ಟು ರಿಸರ್ವ್ ಇದೆ, ಒಂದು 40 ಒನ್ ಡೇ ಇದೆ. ಬರೀ ರಿಸರ್ವ್ಸಲ್ಲಿ ಅವಾಗ ಇಂಪ್ಯಾಕ್ಟ್ ಪ್ಲೇಯರ್ ಬಂದಿದ್ದೀರ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಆ ಇಂಪ್ಯಾಕ್ಟ್ ಪ್ಲೇಯರ್ ಇವಾಗ ಬಂದಿದೆ, ನಿಜವಾಗ ಖುಷಿ ಆಗ್ತಾಯಿದೆ. ನಾನೇ ಅಲ್ಲ, ಇನ್ನೊಂದು 60-70 ವಿಕೆಟ್ ಜಾಸ್ತಿ ಆಯಿತು.
ಇನ್ನೊಂದು 60-70 ವಿಕೆಟ್ ಜಾಸ್ತಿ ಆಗ್ತಿತ್ತು ನಿಮ್ದು ಅವಾಗ.
ಟೆಸ್ಟ್ cricket ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ನಾನು BCCIಯಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಳೋದು, ICCಯಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಳೋದು ಏನಂದರೆ, ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಏನು ತಂದಿದ್ವಿ ರೆಡ್ ಬಾಲ್ಗೂ ತನ್ನಿ ಅಂತ ಇಷ್ಟಪಡ್ತೀನಿ. ಯಾಕಂದರೆ ಅದು ಜೂನಿಯರ್ cricket ಇದೆ, ಅಂಡರ್ 14 ಇದೆ, ಅಂಡರ್ 16, ಅಂಡರ್ 19. ಇಂಪ್ಯಾಕ್ಟ್ ಪ್ಲೇಯರ್ ಬಂದರೆ ಅಟ್ಲೀಸ್ಟ್ ಒಂದು ಅವಕಾಶ ಸಿಗುತ್ತೆ ಒಬ್ಬ ಪ್ಲೇಯರ್ಗೆ. ಯಾಕಂದರೆ ಇವಾಗ ಕ್ರಿಕೆಟಲ್ಲಿ ನೋಡ್ತಾ ಇರ್ತೀವಿ, ಝೋನಲ್ಸ್ ಇರ್ಬೋದು, ಅದರಲ್ಲಿ ಇದರಲ್ಲೆಲ್ಲ ನೋಡ್ತಾ ಇದ್ದೀವಿ. ಅದನ್ನು ಯಾಕೆ ಇಂಪ್ಲಿಮೆಂಟ್ ಮಾಡಬಾರ್ದು? ಇಂಪ್ಲಿಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಈ ಎರಡು ಥರದ ಚರ್ಚೆನೂ ನಡೀತಾ ಇದೆ. ಈಗ ನೀವು ಹೇಳಿರೋರು ಕೆಲವರು ಇದನ್ನು ಚರ್ಚೆ ಮಾಡ್ತಾ ಇದ್ದಾರೆ, ಇನ್ನು ಕೆಲವರು ಅದು ಆಲ್ರೌಂಡರ್ ಬೆಳವಣಿಗೆಗೆ ಒಂಥರ ಹಿನ್ನಡೆ ಆಗುತ್ತೆ ಅಂತಲೂ ಹೇಳ್ತಾ ಇದ್ದಾರೆ ಕೆಲವು ಪ್ಲೇಯರ್ಸು. ಈ ಚರ್ಚೆ ಮಾಡಿ ಅದನ್ನು ಹೆಂಗೆ ಸುಧಾರಣೆ ಮಾಡ್ತಾರೋ ಗೊತ್ತಿಲ್ಲ.
ಇದೇನು ಗೊತ್ತಾ, ಇದು ಮನುಷ್ಯಂದು ಒಂದು ಇದು ಏನು ಮಾತಾಡೋಕ್ಕೆ ಏನಾದ್ರು ಒಂದು ಬೇಕು, ಅದನ್ನು ಸೃಷ್ಟಿ ಮಾಡ್ತಾರೆ. ನಾವು ಮನುಷ್ಯ ಅಂದರೆ ಒಂದು ಸೃಷ್ಟಿಕರ್ತ, ಅದು ಏನೋ ಒಂದು ಮಾಡೋದು, ಅದು ಇಂಪ್ಲಿಮೆಂಟ್ ಆದರೆ ನಾನು ಮಾಡಿದೆ ಅಂತಾರೆ, ಇಂಪ್ಲಿಮೆಂಟ್ ಆಗಿಲ್ಲ ಅದೇ ಅದು ಮಾಡಬಾರ್ದಾಯ್ತು ಅಂತಾರೆ. ಇವಾಗ ಯಾರು ಇವಾಗ ಇಂಪ್ಲಿಮೆಂಟ್ ಮಾಡಿದಾರಲ್ಲ, ನಿಜವಾಗ ಅದಕ್ಕೆ ನಾವು ಹೆಮ್ಮೆ ಪಡಬೇಕಾಗುತ್ತೆ. ಯಾಕಂದರೆ ಒಬ್ಬ ನಾನು ಕ್ರಿಕೆಟರ್ ಆಗಿ ನಾನು ರಿಸರ್ವ್ಸಲ್ಲಿದ್ದು ನೋವು ಅನುಭವಿಸಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇಂಪ್ಯಾಕ್ಟ್ ಪ್ಲೇಯರ್ ಖಂಡಿತವಾಗಿ ಮುಂದುವರಿಸಿ, ನಂದು ಸಪೋರ್ಟ್ ಇದ್ದೇ ಇರುತ್ತೆ as a test cricketer.
Okay. ಆಮೇಲೆ ಈಗ ಭಾರತ ತಂಡ ವರ್ಲ್ಡ್ ಕಪ್ಪಲ್ಲಿ ಆಡ್ತಾ ಇದೆ. ಅದರ ಮುಖ್ಯ ಕೋಚ್ ರಾಹುಲ್ ದ್ರಾವಿಡ್ ಅವ್ರ ಜೊತೆಗೆ ನೀವು ಆಡಿದ್ದೀರಿ ಕರ್ನಾಟಕ ಟೀಮಿಗೆ, ಇಂಡಿಯಾ ಟೀಮಿಗೆಲ್ಲ. ಅವರ ಈ ಒಂದು ಕೋಚಿಂಗ್ ಅವಧಿಯಲ್ಲಿ ಭಾರತ ಹಲವಾರು ಸಾಧನೆಗಳನ್ನು ಮಾಡ್ತಾ ಬಂದಿದೆ. ಇದು ಬಹುಶಃ ಅವರಿಗೆ ಕೊನೆಯ ಟೂರ್ನಮೆಂಟ್ ಅವರ ಒಂದು ಕೋಚಿಂಗ್ ಇದರಲ್ಲಿ. ಅವರ ಒಂದು ಸಾಧನೆಗಳ ಬಗ್ಗೆ, ಆ್ಯಸ್ ಅ ಕೋಚ್ ಅವರ ಸಾಧನೆಗಳ ಬಗ್ಗೆ ನೀವು ಅವರನ್ನು ಯಾವ ಥರ ನೋಡ್ತೀರಿ, ಒಬ್ಬ ಹತ್ತಿರದ ಸ್ನೇಹಿತ ಆಗಿ, ಅವ್ರ ಜೊತೆ ಆಡಿದವರಾಗಿ?
ನೋಡಿ, ನಾನು ರಾಹುಲ್ ದ್ರಾವಿಡಲ್ಲಿ ಒಂದು ನೋಡಿರೋದು ಕ್ರಿಕೆಟಲ್ಲಿ, ಅವರು ಲಾಸ್ಟ್ ಬಾಲ್ವರೆಗೂ ಅವರು ಬಿಡಲ್ಲ ಅವರು. ಯಾಕಂದರೆ ಅವರು ಟೇಸ್ಟ್ ನೋಡ್ಬಿಟ್ಟಿದ್ದಾರೆ. ಇವಾಗ ವರ್ಲ್ಡ್ ಕಪ್ ಗೆದ್ದಿರೋದು, ಇವಾಗ ಏನೇ ಆಗಲಿ, ಇವಾಗ ಕೋಚ್ ಆಗಿ ಕೂಡ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಬಟ್ ಇವಾಗ ಸಚಿನ್ ಒಂದು ವರ್ಲ್ಡ್ ಕಪ್ ಗೆಲ್ಲಕ್ಕೆ ಎಷ್ಟು ವರ್ಷ ಆಡಬೇಕಾಯ್ತು, 25 ವರ್ಷ ಆಡಬೇಕಾಯ್ತು. ಇವಾಗ ರಾಹುಲ್ ದ್ರಾವಿಡ್ ಕ್ರಿಕೆಟರ್ ಆಗಿ ಇವಾಗ ಕೋಚ್ ಆಗಿರೋದು, ಇವಾಗ ಕೋಚ್ ಆಗಿ ಅವರು ವರ್ಲ್ಡ್ ಕಪ್ ಗೆಲ್ಲಬೇಕು ಅನ್ನೋದು ಅವರು ಮನಸ್ಸಲ್ಲೂ ಇದೆ. ಯಾಕಂದರೆ ಯಾರೇ ಆಂಬಿಷನ್ ಇರಲಿ, ಇವಾಗ ನಾನೇ ಇರ್ಬೋದು, ಯಾರೇ ಕೋಚ್ ಆದರೂ ನಾನೊಬ್ಬ ವರ್ಲ್ಡ್ ಕಪ್ ಗೆದ್ದೆ ಅನ್ನೋ ಒಂದು ಅನ್ಸ್ಕೊಬೇಕು. ಅಂದರೆ ವರ್ಲ್ಡ್ ಕಪ್ ಗೆಲ್ಲಕ್ಕೆ ಅವರು 50 ಓವರ್ಸ್ ಗೇಮಲ್ಲಿ ನೀವು ಅಹಮದಾಬಾದಲ್ಲಿ ನೋಡಿರೋದು, ನಾವು ಫೈನಲಲ್ಲಿ ಸೋತು, ಅದೊಂದು ಕೊರಗು ಅವರಲ್ಲಿ ಕಾಣ್ತಾ ಇರುತ್ತೆ. ಇವಾಗ ಅವರು ಕೂಡ ಇವಾಗ 2020 ವರ್ಲ್ಡ್ ಕಪ್ ಏನಾದ್ರು ಗೆದ್ದಿ ಅವ್ರಿಗೂ ಕೂಡ ಗೆದ್ವಲ್ಲ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಅದಕ್ಕೆ ಅವರು ಕೂಡ ತುಂಬ ಹೋಮ್ವರ್ಕ್ ಮಾಡ್ತಾ ಇರ್ತಾರೆ, ಅವರು ಬಿಟ್ಕೊಡಲ್ಲ. ಅದಕ್ಕೆ ಏನಂದ್ರೆ ರಾಹುಲ್ ದ್ರಾವಿಡ್ ಒಂದು ಸಕ್ಸಸ್ಗೆ ಪ್ಲೇಯರ್ಸ್ಗಳು ಕಾರಣ, ಅಸೋಸಿಯೇಷನ್ ಕಾರಣ ಇಂಪಾರ್ಟೆಂಟು. ನ್ಯಾಷನಲ್ cricket ಅಕಾಡೆಮಿ ಅಲ್ಲಿ ಸಪೋರ್ಟ್ ಸ್ಟಾಫ್ ಅವ್ರ ಜೊತೆ ಲಕ್ಷ್ಮಣ್ ಕೂಡ ಸಾಥ್ ಕೊಡ್ತಾವ್ರೆ, ಅದು ಕೂಡ ಇಂಪಾರ್ಟೆಂಟ್. ಯಾಕಂದರೆ ಅದ್ರಲ್ಲಿ ಸಾಯಿರಾಜ್ ಬಹುತುಲೆ, ಕೋಟೆಕ್ ಇವರೆಲ್ಲ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಅಂದರೆ ಬ್ಯಾಕ್ ಹ್ಯಾಂಡ್ ಅದು ಯಾರಿಗೂ ಗೊತ್ತಿಲ್ಲ. ಟೋಟಲ್ ಇಂಡಿಯನ್ ಟೀಮ್ ಗೆಲ್ಲಕ್ಕೆ ಎಲ್ಲರದು ಒಂದು ಕಾಂಟ್ರಿಬ್ಯೂಷನ್ ಗಿರೀಶ್.
ಬಹಳ ಒಂದು ದೊಡ್ಡ ಟೀಮ್ ವರ್ಕು ತೆರೆಮರೆಯಲ್ಲೂ ನಡೀತಾ ಇರುತ್ತೆ.
ಖಂಡಿತವಾಗಿಯೂ
ನಾವು ಮುಂದೆ ನೋಡೋ ಟೀಮು ಆ ಥರ ಪರ್ಫಾರ್ಮ್ ಮಾಡಬೇಕಾದ್ರೆ ಅದ್ರ ಹಿಂದೆ ಒಂದು ದೊಡ್ಡ ತಂಡ, ಪರಿಣತರು ಎಲ್ಲರೂ ತಮ್ಮ ಶ್ರಮವನ್ನು, ತಮ್ಮ ಜ್ಞಾನವನ್ನು ಹಾಕಿ ಕೆಲಸ ಮಾಡ್ತಾ ಇರ್ತಾರೆ. ಎಲ್ಲರ ಒಂದು ಕೆಲಸಕ್ಕೆ, ಎಲ್ಲರ ಒಂದು ಶ್ರಮಕ್ಕೆ ಸಾರ್ಥಕತೆ ಸಿಗಬೇಕು ಅಂದರೆ ಭಾರತ ಕಪ್ ಗೆಲ್ಲಬೇಕು.
ಖಂಡಿತವಾಗಿ. ಆಮೇಲೆ ಇನ್ನೊಂದೇನೆಂದರೆ ನಿಮಗೂ ಕೂಡ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಾವೇನು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತ ಏನು ಕರಿತೀವಿ, ಮೂರು ಕಣ್ಣು, ನೀವು ಒಂದು ನಾಲ್ಕನೇ ಕಣ್ಣಿದ್ದಂಗೆ ನೀವು ಮೀಡಿಯಾ. ಯಾಕಂದರೆ ನೀವುಗಳು ಕೂಡ ಹೆಚ್ಚಿಸ್ತಾ ಇರ್ತೀರ. ಇವಾಗ ತಪ್ಪಿದ್ರೆ ನೀವು ಏನಿರುತ್ತೋ ನೀವು ಪೇಪರಲ್ಲಿ ಬರಿತೀರಾ ನೀವು. ಯಾಕಂದರೆ ಬಾಲ್ ಬೈ ಬಾಲ್ ನೋಡ್ತಾ ಇರ್ತೀರಾ ನೀವು, ಏನು ನಿಜ ಏನು ಸುಳ್ಳು ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಈ ಕ್ರೆಡಿಟ್ ಕೂಡ ಎಲ್ಲರಿಗೂ ಸುಳ್ಳು. ಇವಾಗ 130 ಕೋಟಿ ಏನು ಜನ ಇದ್ದಾರೆ, ಅವರ ಆಶೀರ್ವಾದ ಕೂಡ ಕ್ರಿಕೆಟಲ್ಲಿ ಇರೋದ್ರಿಂದ cricket ಒಂದು ಪ್ರೋಗ್ರೆಸ್ ಬೆಳೀತಾ ಇರೋದು ಗಿರೀಶ್.
ಓಕೆ, ತುಂಬ ಒಳ್ಳೆಯ ಸಂವಾದದಲ್ಲಿ ಭಾಗವಹಿಸಿದ್ವಿ ಅಂತ ಅನಿಸುತ್ತೆ. ತುಂಬ ಒಳ್ಳೆಯ ವಿಷಯಗಳನ್ನು ನೀವು ಪ್ರಸ್ತಾಪ ಮಾಡಿದ್ರಿ. ಇಲ್ಲಿಗೆ ನಮ್ಮ ಸಂವಾದದ ಒಂದು ಮುಕ್ತಾಯ ಹಂತಕ್ಕೆ ಬಂದಿದ್ದೀವಿ. ತಮಗೆ ತುಂಬ ತುಂಬ ಧನ್ಯವಾದಗಳು ಗಣೇಶ್ ಅವರೇ.
ಅದೇ ರೀತಿ ನಾನೇನು ಮಾಡ್ತೀನಿ ಅಂದರೆ, ಇದು ಇವಾಗ ನಮಗೆ ಏನೋ ಒಂದು ಅವಕಾಶ ಕೊಟ್ಟರು, ಇದು akashvani bengaluru ನಮಗೆ ಇಲ್ಲಿ ಕರೆದಿ ಇಷ್ಟೊತ್ತು ಮಾತಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ ಗಿರೀಶ್.
ಧನ್ಯವಾದ ಗಣೇಶ್, ನಮಸ್ಕಾರ.
Thank you Girish, thank you.
ಇದುವರೆಗೆ 17ನೇ ಆವೃತ್ತಿಯ IPL T20 cricket tourney ಮತ್ತು ಟ್ವೆಂಟಿ-20 ವಿಶ್ವಕಪ್ ಕುರಿತು ಸಂವಾದವನ್ನ ಕೇಳಿದ್ರಿ. ನಡೆಸಿಕೊಟ್ಟವರು ಭಾರತ cricket ತಂಡದ ಮಾಜಿ ಆಟಗಾರರಾದ doddaganesh ಹಾಗೂ ಕ್ರೀಡಾ ವರದಿಗಾರರಾದ Girishdodmani. ಪ್ರಸ್ತುತಿ ಫ್ಲೋರಿನ್ ರೋಷ್, ಸಹಕಾರ ಭಾರತಿ ನಾಗರಮಠ್. ಇದಾಗಿತ್ತು ಇವತ್ತಿನ kreedaloka ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.